ಬಂದುದ ನಮ್ಮ ಒಂದು ಮಧ್ಯಾಹ್ನದ ಟೈಮಲ್ಲೇ ಮತ್ತು ಗೋವಿಂದನ ಮನೆಗೆ ಏನು ಫುಲ್ ಚಿಂದಿ ಎಬ್ಬರಿಸ್ಬಿಟ್ಟು ಕಲ್ಲು ತಗೊಂಡು ವಾರ್ದು ಬಾಗಲಕ್ಕೆ ಒಳಗೆ ಓಡೋಗ್ಬಿಟ್ಟವರೆಲ್ಲ.
ಗೋವಿಂದ ಸಿಕ್ಕಿದ್ನಾ
ಗೋವಿಂದ ಇರಲಿಲ್ಲ ಮನೆಯಲ್ಲಿ. ಇವ್ರಿಗೆಲ್ಲ ಬಂದು ಅವ್ನು ಹೇಳ್ಬಿಟ್ಟು, ನನ್ನ ಮಗನೇ ಮಗ ಹೋಗಿ ಹೋಗಿ ಅವ್ನ ಮನೆಗೆ ಹೋಗಿದ್ದೀರಲ್ಲೋ, ನಿಮ್ಮನ್ನ ಮನೇನು ಹೊಡೆದು ಬಿಡ್ತಾನೋ, ಎಲ್ರಿಗೂ ಒಂದೊಂದು ಮನೆಗೂ ಬಿಡ್ತಾನಾ, ನೀವು ಯಾರ್ಯಾರು ಹೋಗಿದ್ದೀರಿ ಅಂತ ಗೊತ್ತಾದರೆ ನಿಮ್ಮ ಮನೇಲಿ ಇರೂ ಬಿಡಲ್ಲ ಅವನು. ಏನು ಫುಲ್ಲಾಗೆ ನಾನು ಯಾವತ್ತೂ ಕುಡಿಯಲ್ಲ, ಅಷ್ಟು ಕುಡಿದ್ಬಿಟ್ಟು ನನ್ನ ಮಗಂದು ಅವ್ನು ಮೋಟ್ರ್ ಸೈಕಲ್ ಎತ್ಕೊಂಡು ಎಚ್ ಡಿ ಮೋಟ್ರ್ ಸೈಕಲ್ ಒಬ್ಬನೇ ಹುಚ್ಚನ್ ಥರ ಓಡಾಡ್ತಾ ಇದ್ದಾನಂತೆ ಎಲ್ಲ ಕಡೆ. ಲೆಕ್ಕ ಹಾಕ್ಕೊಳ್ಳಿ, ಜೇಡ್ರಲ್ಲಿ ಕೃಷ್ಣ ಹತ್ರ ಹೋಗಿದೆ ಅಂತ ಅವ್ನಿಗೆ ಗೊತ್ತಾಗಿದೆ.
ಗೋವಿಂದನ್ಗೆ?
ಹಾಂ, ಕೊನೆಗೆ ಅಲ್ಲಿ ಹೋಗಿ ಅವ್ರ ಹತ್ರ ಕೇಳ್ಕೊಂಡಿದ್ದಾನೆ ಅಂತೇಳಿ ಮತ್ತೆ ಇವನೆಲ್ಲ ಹೋಗಿದ್ದಾನೆ ಜೇಡ್ರಳ್ಳಿ ಹತ್ರ.
ಹ್ಞೂ ಹ್ಞೂ
ನಿಮ್ಮ ಹತ್ರ ಬಂದಿದ್ದ ಎಲ್ಲೋದ ಅವನು, ನೀನು ಬೇಡ, ನೀನು ಬರೋದು ಬೇಡ, ನೀನು ಮಾಡಲಿಲ್ಲಲ್ಲ, ಆ ನನ್ನ ಮಕ್ಕಳು ಬರಬೇಕು.
ಯಾವುದೋ ಸಿನಿಮಾ ನೋಡ್ದಂಗೆ ಅನ್ನಿಸ್ತು ನನಗೆ. ನಿಮ್ಮ ಅಭಿಮಾನಿಗಳೆಲ್ಲ ಹಂಗೆ ಹೇಳ್ತಾರೆ, ಸಿನಿಮಾ ನೋಡ್ದಂಗೆ ಅನಿಸ್ತಾ ಇತ್ತು ಅಂತ. ನನಗೂ ಇದು ಸಿನಿಮಾ ನೋಡ್ದಂಗೆ ಅನಿಸ್ತಾ ಇತ್ತು.
ಸ್ಟಾಕ್ ಮಾರ್ಕೆಟ್ನಲ್ಲಿ ಸಕ್ಸಸ್ಫುಲ್ ಟ್ರೇಡರ್ ಹಾಗೂ ಇನ್ವೆಸ್ಟರ್ ಆಗಬೇಕು ಅಂತ ನಿಮಗೂ ಅನಿಸ್ತಾ ಇದೆನಾ? ಸ್ಟಾಕ್ ಮಾರ್ಕೆಟಿನ ಸಪ್ತಸ್ವರಗಳ ಬಗ್ಗೆ ತಿಳ್ಕೋಬೇಕೆ ಅಥವಾ ಹೆಡ್ಜಿಂಗ್ ಕಲಿಬೇಕು ಅಂತ ಇದೆ, ಈ ಕೆಳಕಂಡ ನಂಬರ್ಗೆ ಕಾಲ್ ಮಾಡಿ ಹಾಗೂ ರಿಸರ್ವ್ ಮಾಡ್ಕೊಳ್ಳಿ. Thank you.
Stock ಮಾರ್ಕೆಟ್ನಲ್ಲಿ ಹೆಜ್ಜಿಂಗ್ ಮಾಡಿ ಸುರಕ್ಷಿತವಾಗಿ ಹಣ ಗಳಿಸಲು ಸಂಪರ್ಕಿಸಿ C A Dayanand Bongale stock market training institute, Rajajinagar, Bengaluru. ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಬೆಂಗಳೂರು ಅಂಡರ್ವಲ್ಡ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. ಬೆಂಗಳೂರು ಅಂಡರ್ವಲ್ಡ್ ಕಥಾನಕವನ್ನು ನಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದಾರೆ ನಮ್ಮ ಪ್ರೀತಿಯ ಎಸ್ ಕೆ ಉಮೇಶ್ ಸರ್, ನಿವೃತ್ತ ಎಸ್ ಪಿ ಸರ್. ನಿಮಗೆ ಸ್ವಾಗತ, ಒಂದು ನಮಸ್ಕಾರ ಕಾರ್ಯಕ್ರಮಕ್ಕೆ. ಕಳೆದ ಸಂಚಿಕೆಯಲ್ಲಿ ನಾವು ಕಳೆದ ಎರಡು ಸಂಚಿಕೆಗಳು ಬಹಳ ವಿಶೇಷ ಆಗಿದ್ದು, ಒಂದು ನಾಟಕದ ಸಂಚಿಕೆ ಆಗಿದ್ದರೆ ಇನ್ನೊಂದು ಪಾರಿವಾಳ ಸಂಚಿಕೆ ಅಥವಾ ಶೋಕದಾರ್ ಸಂಚಿಕೆ ಆಗಿತ್ತು. ಪಾರಿವಾಳದ ಒಂದು ಸ್ಪರ್ಧೆ ಬಗ್ಗೆ ಸಾಕಷ್ಟು ಡಿಟೇಲ್ಡ್ ಆಗಿ ಸರ್ ಹೇಳಿದರು. ಬೆಂಗಳೂರಿನ ಜೀವನವನ್ನು ತುಂಬ ಹತ್ತಿರದಿಂದ ನೋಡಿರೋದ್ರಿಂದ ಒಬ್ಬ ಪೊಲೀಸ್ಗೆ ಎಷ್ಟು ಹತ್ತಿರದಿಂದ ಕಾಣುತ್ತೆ ಜೀವನ, ಬೇರೆ ಯಾರಿಗೂ ಕಾಣಲ್ಲ ಅಂತ ನನಗನ್ಸುತ್ತೆ. ಯಾಕಂದರೆ ಅವರು ಈ ಎಲ್ಲ ಘಟನೆಗಳ ಮಧ್ಯೆ ಇರಲೇಬೇಕಾಗುತ್ತೆ. ಸೊ ಹಿಂಗಾಗಿ ಅವ್ರು ಭಾಳ ಚೆನ್ನಾಗಿ ಅದನ್ನು ಹೇಳಿದರು. ಆ ಮಸಾಜ್ ಮಾಡೋದೆಲ್ಲ ನಮಗೆ ಫಸ್ಟ್ ಟೈಮ್ ನನಗೆ ಗೊತ್ತಾಗಿರೋದು. ಈ ಥರದ್ದೆಲ್ಲ ಮನುಷ್ಯರಿಗೆ ಮಸಾಜ್ ಮಾಡೋದು ನೋಡಿರ್ತೀವಿ ನಾವು, ಪಾರಿವಾಳಕ್ಕೆ ಮಸಾಜ್ ಮಾಡ್ತಾರಂದರೆ ಭಾಳ ಆಶ್ಚರ್ಯ. ಬಟ್ ಅದನ್ನು ಆ ಟೆಕ್ನಿಕ್ಕನ್ನು ಬಳಸಿ ಈ ಒಂದು ಈಗಿನ ಗೋವಿಂದರಾಜನಗರ ಮತ್ತು ವಿಜಯನಗರ, ಆಗಿನ ತಿಮ್ಮೇನಹಳ್ಳಿ, ಹೊಸಳ್ಳಿ ಈ ಭಾಗದ ತಮ್ಮಯ್ಯ ಮತ್ತು ಗೋವಿಂದ್ ಅವರು ಹೇಗೆ ಸೇರ್ಕೊಂಡು ಇಬ್ಬರು ಸೇರ್ಕೊಂಡು ಅದನ್ನು ಆ ಟೆಕ್ನಿಕನ್ನು ಕಲಿತು ಹೇಗೆ ಬೀಟ್ದಾರ ಆದ್ರು ಅನ್ನೋದನ್ನು ನೋಡಿದ್ವಿ. ಸೊ ಇಲ್ಲಿಗೆ ಪಾರಿವಾಳದ ಮುಗೀತು. ಬಟ್ ಬೇರೆ underworld ಚಟುವಟಿಕೆಗಳು ಅಂದರೆ ಒಂದಷ್ಟು ಒಳಗಡೆ ಒಂದಷ್ಟು ಕುದೀತಾ ಇದೆಯಲ್ಲ, ಒಂದಷ್ಟು ಬೇರೆ ಬೇರೆ ಭಿನ್ನಾಭಿಪ್ರಾಯಗಳು, ಈ ಕಡೆ ಶ್ರೀರಾಮ್ಪುರ ಕಿಟ್ಟಿ, ಇದೆಲ್ಲ ಏನಾಗುತ್ತೆ ಸರ್?
ನೋಡಿ, ಅದು ಶ್ರೀರಾಮ್ಪುರದ ಕಿಟ್ಟಿ ನಿರಂತರವಾಗಿ ಇವ್ರಿಗೆ ಏನಾದರೂ ಮಾಡಲೇಬೇಕು, ಅದರ ಇವನಿಗೆ ಬಾಂಡ್ರವಿಗೆ ಹೊಡೆದದ್ದ ಇದರಲ್ಲಿ ವಿಚಾರದಲ್ಲಿ ಅದಕ್ಕೆ ಹಾಗೆ ಅದನ್ನ ರಿಟ್ಯಾಲಿಯೇಷನ್ ಮಾಡಬೇಕು ಅಂತ ಅನ್ನುವಂಥದ್ದು ಅವನ ತಲೆಯಲ್ಲಿ ಕಂಟಿನ್ಯೂಸ್ ಆಗಿರ್ತದೆ. ಅದ್ರ ಮಧ್ಯೆ ಏನಾಗ್ತಾ ಇರ್ತದೆ ಅಂತಂದರೆ, ಅವನಿಗೆ ಜೇಡ್ರಳ್ಳಿ ಕೃಷ್ಣಪ್ಪ ಅವ್ರ ಟೀಮು ಭಯ ಇವನು ಸಿಕ್ಕಾಪಟ್ಟೆ ಕಾಡ್ತಾ ಇರ್ತದೆ.
ಓಕೆ, ಯಾರಿಗೆ?
ಜೇಡ್ರಳ್ಳಿ ಕೃಷ್ಣಪ್ಪನ ಟೀಮ್ದು ಅವ್ರ ಮಧ್ಯೆನೇ ಕಲಹಗಳು ನಡೀತಾ ಇರ್ತವೆ.
ಹಾಂ ಹ್ಞೂ ಹ್ಞೂ Okay, Krishnappa versus Kitty.
Krishnappa versus Kitty ನಡೀತಾ ಇರ್ತವೆ ಅವ್ರ ಮಧ್ಯ, ಇಬ್ಬರು ಕೃಷ್ಣಗಳೇ ಅವ್ರ ಮಧ್ಯೆ ಭಯಂಕರ ನಡೀತಾ ಇರ್ತವೆ.
ಹ್ಞೂ ಇಬ್ಬರು ಇಬ್ಬರು ಕೃಷ್ಣಗಳೇ. ಹ್ಞೂ
ಅದರಿಂದ ಏನಾಗ್ತದೆ, ಅವನಿಗೆ ಕಾನ್ಸಂಟ್ರೇಟು ತುಂಬ ಜಾಸ್ತಿ ಈ ಕಡೆಗೆ ಏನಾರು ಮಾಡೋಕ್ಕೋದಾಗ ಅವ್ರಿಗೆ ಗೊತ್ತು ಇವರಿಬ್ಬರು ಒಟ್ಟಿಗಾಗ್ಬಿಡ್ತಾರೆ, ಇವರಿಬ್ಬರು ಒಟ್ಟಿಗಿದ್ದಾರೆ, ಚೆನ್ನಾಗಿದ್ದಾರೆ, ತಮ್ಮಯ್ಯ ಗೋವಿಂದ ಮತ್ತು ಜೇಡ್ರಳ್ಳಿ ಎಲ್ಲ ಒಟ್ಟಿಗಿದ್ದಾರೆ, ಇವರೆಲ್ಲ ಎಲ್ಲ ವಿಚಾರ ಗೊತ್ತಾಗ್ತದೆ, ನಾಟಕಕ್ಕೆ ಬಂದಿದ್ದು, ಇವರೆಲ್ಲ ಓಡಾಡೋದು, ಒಟ್ಟಿಗೆ ಊಟಕ್ಕೆ ಎಲ್ಲ.
ಓ, ಜೇಡ್ಲು ಜೇಡ್ಲು ಕೃಷ್ಣಪ್ಪನ ಬಂದಿರ್ತಾನೆ.
ಹೌದೌದು ಹೌದು, ನಾಟಕಕ್ಕೆ ಬಂದಿರ್ತಾರೆ ಫುಲ್ ಟೀಮೆಲ್ಲ ಅವರು. ಹಾಗಾಗಿ ಅಲ್ಲಿ ಆ ಭಾಗಕ್ಕೆ ಹೋದಾಗ ಏನಾರು ಏನಾದರೂ ಸ್ಟ್ರೆಂತ್ ಜಾಸ್ತಿ ಆಗಿಬಿಡ್ತದೆ ಅನ್ನುವಂಥದ್ದನ್ನ ಈ ಇದನ್ನು ಶ್ರೀರಾಮ್ಪುರದ ಕಿಟ್ಟಿ ಕಾಯ್ತಾ ಇರ್ತಾನೆ. ಅದು ಸ್ವಲ್ಪ ನೋಡ್ಕೊಂಡು ಮಾಡೋಣ, ಇದು ಮಾಡೋಣ ಅನ್ನೋ. ಯಾಕೆಂದರೆ ಈ ಒಂದು ಈ ಜೇಡ್ರಳ್ಳಿ ಕೃಷ್ಣನ ಕಡೆಯಿಂದ, ಕೃಷ್ಣಪ್ಪನ ಕಡೆಯಿಂದನೇ ಅವರು ತಪ್ಪಿಸ್ಕೊಳ್ಳೋದೇ ಕಷ್ಟದ ಕೆಲಸ ಆಗ್ತಾದೆ. ಈಗಾಗಲೇ ಅಟ್ಯಾಕ್ ಮೇಲೆ ಅಟ್ಯಾಕ್ಗಳು ನಡೀತಾ ಇದ್ದಾವೆ, ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವ್ರದ್ದು ನಡೀತಾ ಇದೆ ನಿರಂತರವಾಗಿ. ಇಂಥ ಸಮಯದಲ್ಲಿ ಏನಾಗ್ತದೆ ಅಂದರೆ, ಆ ಸಮಯದಲ್ಲಿ ಈ ಕ್ಯಾಸೆಟ್ಗಳ ಅವಳಿ
ಓ ಓಕೆ ಓಕೆ ಹ್ಞೂ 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 ಹ್ಞೂ
ಬೆಂಗಳೂರಿನಲ್ಲಿ. ಕ್ಯಾಸೆಟ್ಗಳು ಅಂತ ಅಂದರೆ ಯಾವಾಗ ಏನೋ ಬೇರೆ ಲೋಕದಿಂದ ಏನೋ ಬಂದ್ಬಿಟ್ಟು ಒಂಥರ ಟೇಪ್ ರೆಕಾರ್ಡರ್ಗೆ ಹಾಕ್ಬಿಟ್ಟು ಕೇಳ್ತಾ ಇದ್ರೆ ನನ್ನ ಲೆಕ್ಕ ಈ ಇದು ಬಿಟ್ಟರೆ ಇನ್ನು ಜಗತ್ತಲ್ಲಿ ಇನ್ನೇನು ಬರಲ್ಲ, ಇದೇ ಫೈನಲ್ ಅನ್ಕೊಬಿಟ್ಟಿದ್ದೋ ನಾವು ಆ ಕಾಲದಲ್ಲಿ ನಿಜವಾಗ್ಲೂ. ಏನು ಹಿಂಗೆ ಹಾಕ್ಬಿಟ್ಟು ಹಿಂಗೆ ಅದ್ಮುದ ತಕ್ಷಣವೇ ಏನು ಯಾವ ಪಿಕ್ಚರ್ ಸಾಂಗ್ಸ್ ಬೇಕು ಏನು ಬೇಕು ಸ್ಟಾರ್ಟ್ ಆಗ್ಬಿಡೋದು. ಒಂದೊಂದು ಗಂಟೆ ಅರ್ಧ ಗಂಟೆ two two hours picture A side B side ಎಲ್ಲ.
A side B side. ಹ್ಞೂ ಈ ಕಡೆ ಕೇಳಿ, ಈ ಕಡೆ ನೋಡೋದು, ಈ ಕಡೆ ನೋಡಿ.
ನಾ ಹೌದೌದೌದು, ನಾವು ಇದೇ ಇನ್ನು ಇದಕ್ಕಿಂತ ಇನ್ನು ಯಾರು ಇನ್ನು ಬೇರೆ ಕಂಡಿಡಿಕೆ ಆಗಲ್ಲ ಅನ್ಕೊಬಿಟ್ಟಿದ್ದೆವು ನಾವು. ನಾವು ನಿಜವಾಗ್ಲೂ ಹಂಗೆ ಅನ್ಕೊಂಡಿದ್ದು, ಯಾಕೆ ನಾವೆಲ್ಲ ತೀರಾ ಅದ್ರ ಬಗ್ಗೆ ಗೊತ್ತಿಲ್ಲದೆ ಇರೋರು, ಆದ್ದರಿಂದ ನಾವು ಹಂಗೆ ಅನ್ಕೊಬಿಟ್ಟಿದ್ವಿ.
ಓಕೆ, ಹೌದೌದು.
ಆಮೇಲೆ ಒಂದು ಸ್ಪೀಕರ್ ಹಾಕ್ಬಿಟ್ಟು ಅದಕ್ಕೊಂದು ಕನೆಕ್ಷನ್ ಕೊಟ್ಬಿಟ್ಟು ಅದಕ್ಕೆ ಹೇಳ್ತಾ ಇದ್ರೆ ಇದೇ ಫೈನಲ್ ಬಿಡು, ಮುಗ್ದೈತಿನ್ನು, ಆಮೇಲೆ ಭೂಮಿ ಭೂಮಂಡಲ ಮುಳುಗೋಯ್ತದೆ ಅನ್ಕೊಂಡಿದ್ವಿ ನಾವು
ಇಲ್ಲ, ಹಂಗಾಗಿದ್ದು ನಿಜ ಸರ್ ಅದು.
ಅಂಥ ಕಾಲ. ಹಾಂ,
ಎಲ್ಲರ ಮನೆಯಲ್ಲೂ ಕ್ಯಾಸೆಟ್ಗಳು, ಎಲ್ಲರ ಮನೆಯಲ್ಲೂ ಸ್ಪೀಕರ್ಗಳು. ಅದು ಅದೇ ಸ್ಪೀಕರ್ ಕ್ಯಾಸೆಟ್ಗಳನ್ನ ಹಿಂಗೆ ಸರ್ ಹಿಂಗೆ ನಾವು ಹಿಂಗೆ ತಂದು ಹಿಂಗೆ ಜೋಡಿಸಿಡದೆ ಒಂದು ಒಂದು ಹೌದು, ಇಷ್ಟು ಕ್ಯಾಸೆಟ್ ಇದೆ ನಮ್ಮ ಮನೆಯಲ್ಲಿ ಅನ್ ಹ್ಞೂ ಹ್ಞೂ
ಜೋ ಜೋಡಿಸೋದೇ ಒಂದು ಕ ಇದದು ಕಲೆ. ಇಷ್ಟು ಇಷ್ಟು ಈ ಬಬ್ರುವಾಹನ, ಈ ಪಿಕ್ಚರು, ಈ ಇವು, ಆಮೇಲೆ ಬರೆದು ಯಾವುದು, ಅದ್ರ ಮೇಲೆ ಚಿತ್ರಗೀತೆಗಳ್ಯಾವುದು, ಆಮೇಲೆ ನಾಟಕಗಳ್ಯಾವುದು, ಆಮೇಲೆ ಇವ್ರದ್ದು ಯಾರ್ದು ನಮ್ಮ ನಾಟಕ ಬಂತು ನೋಡಿ, ನಾಟಕಗಳು ಮಾಡ್ತಿದ್ರಲ್ಲ ಅವರು ನಮ್ಮ ನಾಯ್ಡು ಎಂತಾನೆ ಗುರುರಾಜರು ನಾಯ್ಡುದು, ಅಬಾಬಾ ಬಾ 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 ಏನು ಯಾವ ಹಳ್ಳಿಗೆ ಹೋದ್ರೂ ಒಂದು ಹತ್ತು ಮನೆಯಲ್ಲಿ ಗುರುರಾಜದು ಇವು ನಡೀತಾ ಇರುವು.
ಗುರುರಾಜುಲು ನಾಯ್ಡು, ಹರಿಕತೆ ಹರಿಕತೆ. ಹಾಂ,
ಆಗ ನಮ್ಗೆ ಗೊತ್ತಾಗ್ತಾಯಿತ್ತು ಇಂತಿಂಥವ್ರ ಮನೇಲೆಲ್ಲ ಟೇಪ್ ರೆಕಾರ್ಡರ್ಗಳಿದ್ದಾವೆ ಅನ್ನುವಂಥದ್ದು ನೇರಕ್ಕೆ ಗೊತ್ತಾಗ್ಬಿಡೋದು ನಮಗೆ. ಹೀಗೆ ಅಂತ ಜಮಾನಾಗ.
ಮ್ಯೂಸಿಕ್ ಒಬ್ಬರು ಡೈರೆಕ್ಟರ್ ನಂಗೆ ಹೇಳಿದ್ದು ನೆನಪಿದೆ ಸರ್, ಗುರುಕಿರಣ್ ಹೇಳಿದ್ರು ಅನ್ಸುತ್ತೆ, ಅದು ಯಾರು ಹೇಳಿದ್ ನೆನಪಿಲ್ಲ.
ಅಲ್ಲ, ಲಹರಿ ವೇಲು ಹೇಳಿದ್ದು ಮ್ಯೂಸಿಕ್ ಇಂಡಸ್ಟ್ರಿಗೆ the best thing that has happen to music industry is cassette ಅಂತೆ.
ಹಾಂ, ಕ್ಯಾಸೆಟ್
ಕ್ಯಾಸೆಟ್ಗಿನ ಮುಂಚೆ ಮ್ಯೂಸಿಕ್ ಇಂಡಸ್ಟ್ರಿ ಚೆನ್ನಾಗಿರ್ಲಿಲ್ಲ ಅಂತೆ, ಕ್ಯಾಸೆಟ್ ಬಂದಮೇಲೆ ಬೂಮ್ ಆಗ್ಬಿಡ್ತಂತೆ. ಓಕೆ, ಅದು ಬೆಸ್ಟ್ ಥಿಂಗು. ವರ್ಸ್ಟ್ ಥಿಂಗ್ ಯಾವುದು ಅಂದ್ರೆ ಸಿ ಡಿ ಬಂದದ್ದು.
ಸಿ ಡಿ ಬಂದಿದ್ದು.
C D M P four ಬಂದ ತಕ್ಷಣ ವರ್ಸ್ಟ್ ಥಿಂಗ್. ಯಾಕಂದರೆ ಒಂದು ಸಿ ಡಿನಲ್ಲಿ ನೀವು ನೂರು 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 ಹಾಡು, ಇನ್ನೂರು ಹಾಡು, ಎಷ್ಟು ಸಾವಿರ ಹಾಡು ಬೇಕಾದ್ರೆ ಹಾಕ್ಬೋದು, ಅಲ್ಲಿಗೆ ಮುಗೀತು.
ಹೌದೌದು, ಮುಗೀತು.
ಹ್ಞೂ ಆಮೇಲೆ ಇಂಟರ್ನೆಟ್ ಬಂದಮೇಲಂತೂ ಈಗ ಮುಗ್ದೇ ಹೋಯ್ತು ಸರ್.
ಆಮೇಲೆ ಈಗ ಪೆನ್ ಡ್ರೈವ್ ಬಂದ್ಬಿಟ್ಮೇಲೆ ಅಂದ್ಮೇಲಂತೂ ಕತೆ ಚಾಪ್ಟ್ರೇ ಕ್ಲೋಸ್ ಆಗೋಯ್ತು. ಏನೋ ಒಂದೊಂದು ಇಡೀ ಒಂದು ವರ್ಷ ಮಾಡಿದ ಸಾಂಗ್ಸ್ನೆಲ್ಲನೂ ಒಂದು ಪೆನ್ ಡ್ರೈವ್ ಹಾಕೊಂಡು ಹೊಟ್ಟೋಗ್ಬಿಡ್ಬೋದು. ಈಗ ಅದ್ರದ್ದು ನೋಡಿ ಹೆಂಗೆ ಹೆಂಗೆ ಆಗ್ತಾ ಬಂತು ಸೈನ್ಸು ಅಡ್ಡು ಆಗ್ತಾ ಆಗ್ತಾ ಆಗ್ತಾ. ನಾವು ಆ ಕಾಲದಲ್ಲೆಲ್ಲ ಕ್ಯಾಸೆಟ್ನೆಲ್ಲ ಬರೆದು ಅದಕ್ಕೊಂದೆಲ್ಲ ರೆಡಿ ಮಾಡಿಸಿ ಮರದಲ್ಲಿ ನೀಟಾಗಿ ಸ್ಟ್ಯಾಂಡು ಅದು ಏನು ಕರೆಕ್ಟಾಗಿ ಬಂದವ್ರು ಯಾರೋ ನೋಡ್ಬೇಕು ಅವೆಲ್ಲನೂ ಆ ಥರ ಜಾಗದಲ್ಲೇ ಇಟ್ಟು ಇವೆಲ್ಲ ಒಂಥರ ಮಜಾ ಇತ್ತಾಗ.
ಹೌದು ಹೌದು
ಆವಾಗ ಅದೊಂದು ಮಾಫಿಯಾ ಶುರುವಾಯ್ತು ಬೆಂಗಳೂರು ಸಿಟಿನಲ್ಲಿ.
ಹೌದಾ?
ಹಾಂ, ಕ್ಯಾಸೆಟ್ಗಳದು ಅದು ಡೂಪ್ಲಿಕೇಟ್ ಮಾಡುವಂಥದ್ದು. ಈಗ ಇವರು ರಿಯಲಾಗೆ ಮಾಡಿ ಕ್ಯಾಸೆಟ್ಗಳನ್ನ ಮಾರಾಟ ಮಾಡುವಂಥದ್ದು, ಅದನ್ನು ರೀ ಅದನ್ನ ರೀ ರೆಕಾರ್ಡ್ ಮಾಡುವಂಥದ್ದು,
ಹಾಂ, ಅದನ್ನು ಇನ್ನೊಂದು ಸ್ವಲ್ಪ ಖಾಲಿ ಕ್ಯಾಸೆಟ್ ರೆಕಾರ್ಡ್ ಮಾಡಿ ಡೂಪ್ಲಿಕೇಟ್ ಮಾಡಿ ಸೇಲ್ ಮಾಡುವಂಥದ್ದು.
ಡೂಪ್ಲಿಕೇಟು. ಹಾಂ, ಅದು ಅದೊಂದು ಪ್ರಾರಂಭ ಆಯಿತು. ಅದಕ್ಕೆ ಪ್ಯಾರಲಲ್ ಏನಾರು ಹುಡುಕೇ ಹುಡುಕ್ತಾರಲ್ಲ ಅದು ಏನಾಗೋಗ್ಬಿಡ್ತು, ಇದೆಲ್ಲ ಇಂಥದ್ದು ಎಲ್ಲ ಕಡೆಯೂ ಇತ್ತಲ್ಲ.
ಹೌದೌದು.
ಅಲ್ಲಿ ಟೋಲ್ ಗೇಟ್ ಒಳಗಡೆ ಒಬ್ಬ ಕ್ಯಾಸೆಟ್ ರಂಗ ಅಂತ ಇದ್ದ ಅವನು.
ಕ್ಯಾಸೆಟ್ ರಂಗ, ಹೆಸರು ಕ್ಯಾಸೆಟ್ ರಂಗನ?
ಕ್ಯಾಸೆಟ್ ರಂಗ ಕ್ಯಾಸೆಟ್ ರಂಗ ಕ್ಯಾಸೆಟ್ ಅಂಗಡಿ ಅಂಗಡಿ ಅವನ ಹೆಸರು ರಂಗ, ಅವನು ಕ್ಯಾಸೆಟ್ ರಂಗ ಅವನು. ಆ ಭಾಗದಲ್ಲಿ ಎಲ್ಲ ಕ್ಯಾಸೆಟ್ಗಳು ಅವನ ಹತ್ರ ಸಿಗ್ತಿದ್ದು. ಆ ಟೋಲ್ ಗೇಟಿಂದ ಈಚೆಗೆ ಯಾರೂ ಬರುವಂಗೆ ಇಲ್ಲ. ಆ ಮಟ್ಟದ ಒಂದು ಅವನಿಗೆ ಒಂದು ಇದಿತ್ತು, ಅವನಿಗೆ ಏನು ಅಂಗಡಿ ಫೇಮಸ್ ಆಗಿತ್ತದು. ಅಲ್ಲಿಗೆಲ್ಲ ಬರ್ತಿದ್ರು, ಭಾಳ ಕ್ಯಾಸೆಟ್ಗಳು ಇದಾಗ್ತಿತ್ತು. ಅಲ್ಲಿ ಈ ಕೆಲವಷ್ಟು ಡೂಪ್ಲಿಕೇಟ್ಗಳನ್ನ ಕ್ಯಾಸೆಟ್ ರಂಗ ಮಾರ್ತಾನೆ, ಅವ್ನು ಮಾರ್ತಾವನೆ ಅನ್ನುವಂಥದ್ದು ಸುಮ್ಮನೆ ಯಾರೋ ಹಿಂಗೆ ಹಿಂಗೆ ಅವ್ನು ಬಿಸ್ನೆಸ್ ಹಾಳು ಮಾಡಬೇಕಲ್ಲ, ಡೂಪ್ಲಿಕೇಟು, ಆಮೇಲೆ ಟೇಪ್ ರೆಕಾರ್ಡ್ ಹೋಗ್ಬಿಡ್ತದಂತೆ, ಕೆಟ್ಟೋಯ್ತದಂತೆ, ಎರಡು ಎರಡು ಸಾರಿ ಓಡ್ಬಿಟ್ರೆ ಇದೆಲ್ಲ ಹುಳ ಬಿಟ್ಬಿಟ್ರೆ ಅವ್ನು ಬಿಸ್ನೆಸ್ ಬಿಟ್ಟೋಯ್ತದಲ್ಲ. ಕ್ಯಾಸೆಟ್ ರಂಗ ಹಿಂಗೆ ಮಾರ್ತಾನಂತೆ, ಡೂಪ್ಲಿಕೇಟ್ ಮಾರ್ತಾನಂತೆ ಅಂತ ಹಿಂಗೆ ಸುಮ್ಮ ಸುಮ್ಮನೆ ಮಾತುಕತೆಯಲ್ಲಿ ಹುಳ ಬಿಡ್ತಾ ಇರೋದು. ಈಗ ಆದಾಗ ಅವನಿಗೆ ಬೇಜಾರಾಗ್ಬಿಡ್ತು. ಕೇಳ್ತಾ ಕೇಳ್ತಾ, ಏನಿದು, ನಾನು ಆ ಥರ ಮಾಡೋದಿಲ್ವಲ್ಲ, ನಾನೇನು ಅಲ್ಲಿ ಅವ್ರು ಕೊಡ್ತಾರೋ ಅದನ್ನ ತೊಗೊಬತ್ತೀನಿ, ಇಲ್ಲಿ ಮಾರ್ತೀನಿ ನಾನು, ಒಂದೇ ಒಂದು ಸಿ ಕ್ಯಾಸೆಟ್ನ ನಾನು ಡೂಪ್ಲಿಕೇಟ್ ಮಾಡಲ್ಲ, ಈಗೆಲ್ಲ ಹಬ್ಬಿಸ್ತಾ ಇರ್ತಾರೆ, ಇಂತಿಂಥವರೆಲ್ಲ ಹಬ್ಬಿಸ್ತಾರೆ, ಲೋಫರ್ಗಳು ಇವರೆಲ್ಲ ಇವರೆಲ್ಲ ಹಿಂಗೆಲ್ಲ ಮಾಡ್ತಾರೆ ಅಂತೇಳಿ ಇಂಥ ವಿಚ ಈ ವಿಚಾರ ತಗೊಂಡೋಗ್ಬಿಟ್ಟು ತಮ್ಮಯ್ಯನ ಹತ್ರ ಹೋಯ್ತಿದ್ದು ಅಲ್ಲಿಗೆ. ಆವಾಗ ತಮ್ಮಯ್ಯನ ಎಲ್ಲ, ಏಯ್ ಯಾರೋ ಇದೆಲ್ಲ ಪ್ರಚಾರ ಮಾಡ್ತಾ ಇರೋದು ರಂಗನ ರಂಗನ ಅಂಗಡಿ ಬ ಇದ್ರ ಬಗ್ಗೆ, ಅವನೇನೋ ಕಷ್ಟಪಟ್ಕೊಂಡು ಬೆಳಗ್ಗೆ ಸಾಯಂಕಾಲ ತನಕ ಮಾರ್ಕೊಂಡು ಕೂತಿರ್ತಾನೆ, ಲೋಫರ್ ನನ್ನ ಮಕ್ಕಳ ನೀವು ಹೋಗಿ ಪುಕ್ಸಟೆ ಎಲ್ಲ ಕ್ಯಾಸೆಟ್ ಬೇರೆ ಇಸ್ಕೊಬತ್ತೀರಿ, ಕಾಸು ಕೊಡಲ್ಲ, ಅದ್ರ ಮಧ್ಯೆ ಇದು ಬೇರೆ ನೀವೆಲ್ಲ ಹುಳ ಬಿಟ್ಬಿಟ್ಟು ಜನಕ್ಕೆಲ್ಲ ತಲೆಗೆ ಬಿಟ್ಟು ಜನ ಹಾಳು ಮಾಡ್ತೀರಿ ನೀವೆಲ್ಲ, ನೀವು ಪುಕ್ಸಟೆನೂ ತೊಗೊಳ್ತೀರಿ, ಹಾಗೆ ಹೀಗೆ ಯಾರಾದರೂ ರಂಗನ ಬಗ್ಗೆ ಹಿಂಗೆ ಮಾ ನಮ್ಗಳು ಊತ ಹಾಕ್ಬಿಡ್ತೀನಿ ನಿಮ್ಗೆ ಯಾರಾದರೂ ಹಾಗೆ ಹೀಗೆ ಅಂತೇಳ್ಬಿಟ್ಟು ಅಂತ ತಮ್ಮ ಎಲ್ಲ ಅಲ್ಲಿ ಸುಮಾರು ಅವ್ನ ಪಂಟ್ರುಗಳಿಗೆಲ್ಲ ಒಂದು ಮೆಸೇಜ್ ಬಿಡ್ತಾನೆ, ಮಾಡಬಾರ್ದದು, ನೀವು ಅವನ ಹತ್ರ ಹೋಗಿ ಪುಕ್ಸಟ್ಟೆ ಕಾಸು ಕೊಡಲ್ಲ, ನೀವು ಪುಕ್ಸಟ್ಟೆನೂ ಇಸ್ಕೊಬರ್ತೀರಿ, ಇದೆಲ್ಲ ತಪ್ಪಲ್ವ ಹಾಗೆ ಹೀಗೆ ಅಂತೇಳಿ ಅಂತ ಸರಿಯಾಗಿ ಜಾಡ್ಸ್ ಕಳಿಸ್ಬಿಡ್ತಾನೆ ತಮ್ಮಯ್ಯ.
ಯಾರು? ತಮ್ಮಯ್ಯ. ಓಕೆ. ಹ್ಞೂ ಹ್ಞೂ
ಆಮೇಲೆ ಏನಾಗೋಯ್ತದೆ, ಇದನ್ನು ಒಬ್ಬ ಆ ಅವನ ಇದ್ರವನು ಇವ್ರಿಗೆಲ್ಲ ಜೊತೆಲೇ ಇರ್ತಾನೆ, ಬಟ್ ನಮಕರಮ್ ಕೆಲಸ ಮಾಡ್ತಾನೆ. ಒಬ್ಬ ಲೀಟ್ರ್ ಮೋಹನ್ ಅಂತ ಒಬ್ಬ ಇರ್ತಾನೆ, ಲ ಲೀಟ್ರ್ ಮೋಹನ್ ಅಂತ.
ಲೀಟರ್ ಮೋಹನ್.
ಅವನು ಒಂದು ಸ್ವಲ್ಪ ಇವ್ರ ಜೊತೆಲೇ ಇದ್ಕೊಳ್ತಾನೆ. ಇವ್ರ ಜೊತೆಲೇ ಇದ್ಕೊಂಡು ಸ್ವಲ್ಪ ಇನ್ಫಾರ್ಮೇಷನ್ಗಳನ್ನ ಇವ್ನಿಗೆ ಆಗದೇ ಇರೋರ್ ಕಡೆಗೆ ಸ್ವಲ್ಪ ಬೇರೆಯವ್ರಿಗೆ ಕೊಟ್ಬಿಡುವಂಥದ್ದು.
ಯಾರು ಗೋವಿಂದ ಮತ್ತು ತಮ್ಮಯ್ಯನ ಕಡೆ ಇರುವಂಥ ವ್ಯಕ್ತಿ
ತಮ್ಮ ಇನ್ ಕಡೆ ಯಾರಾದರೂ ಒಬ್ಬೊಬ್ರು ಇದ್ದೇ ಇರ್ತಾರೆ ಇಂಥವ್ರು, ಎಲ್ಲ ಗ್ಯಾಂಗಲ್ಲೂ ಇರ್ತಾರೆ.
ಇದ್ದೇ ಇದ್ದೇ ಇರ್ತಾರೆ. ಹೌದು.
ಎಲ್ಲರ ಹತ್ರನೂ ಚೆನ್ನಾಗಿರ್ಬೇಕು ಅಂದ್ಕೊಂಡು ಹೋಗಿ ಈ ಥರ ಮಾಡ್ಕೊಬಿಡ್ತಾರೆ ಅವರು. ಅವ್ರೇನು ಕೆಟ್ಟದ್ದೇನು ಮಾಡೋಕ್ಕೋಗಲ್ಲ, ನಿಮ್ಮ ಹತ್ರ ಇರುವಂಥದ್ದು ಇವ್ರ ಹತ್ರ ಹೇಳ್ತಾರೆ, ಇವ್ರ ಹತ್ರ ಅವ್ರಿಗೇನದು ಒಳ್ಳೇದು ಕೆಟ್ಟದ್ದು ಏನೂ ಗೊತ್ತಾಗಲ್ಲ. ಇವ್ರೇನು ಮಾಡ್ಬಿಡ್ತಾನೆ, ಇದನ್ನೆಲ್ಲನೂ ಈ ಥರದ್ದೆಲ್ಲನೂ ಏನು ಮಾಡ್ಬಿಡ್ತಾನೆ, ಇವ್ನು ಹೇಳ್ತಾವನೆ ಅಂತ ಅಂದ್ಬಿಟ್ಟು ರಂಗ್ ಗೊತ್ತಾಗ್ತದೆ. ಇವ್ನು ಕರ್ಸ್ಕೋತಾರೆ, ಏ ಯಾಕೋ ಮೋಹನ ನೀನು ಹಿಂಗೆಲ್ಲ ಮಾಡ್ತೀಯ, ಯಾಕೆ ಇದೆಲ್ಲ ಕ್ಯಾಶೆಟ್ ರಂಗನಿಗೆ ಮೋಡು ಮೋಹನ್ ಮಾಡ್ತಾ ಇದ್ದಾನೆ ಇದೆಲ್ಲ ಕಿತಾಪತಿನ ಅಂದ್ಬಿಟ್ಟು ಅಂತ.
ಯಾರು ರಂಗನ್ ಅಂದ್ರೆ ಕ್ಯಾಸೆಟ್ ರಂಗನ್ ಗೊತ್ತಾಗುತ್ತೆ. ಈಗ ಕ್ಯಾಸೆಟ್ ರಂಗ ಒಂಥರ ಈ ಈ ಗ್ಯಾಂಗಿಗೆ ಸಂಬಂಧಪಟ್ಟವನು, ಆ ತಮ್ಮಯ್ಯ ಮತ್ತು ಗೋವಿಂದ ಗ್ಯಾಂಗ್.
ಅಂದರೆ ಎಲ್ಲ ಹುಡುಗರುಗಳಲ್ಲಿ ಹೋಗ್ತಾರಲ್ಲ ಕ್ಯಾಶೆಟ್ ತರೋಕ್ಕೆ. ಅದು ಮಾಗಡಿ ರೋಡು ಈಗಿನ ಥಿಯೇಟ್ರ್ ಬರುತ್ತೆ ನೋಡಿ, ಯಾವುದು ವೀರೇಶ್, ಅದ್ರ ಎದುರುಗಡೆ ಕಾರ್ನರ್ಲಿ ಮಾಗಡಿ ರೋಡ್ದು ಸಂಧಿ ಇಂಡಸ್ಟ್ರೀಸ್ ಬರ್ತದಲ್ಲ, ಅದೇ ಒಂದು ಪಂಚರ್ ಅಂಗಡಿ ಶಾಪ್ ಹತ್ರ ಹಳೆಯ ಕಾಲದಲ್ಲಿ ಒಂದು ಅಂಗಡಿ ಇತ್ತು, ಭಾಳ ದೊಡ್ಡದದು, ರಂಗನ ಶಾಪು ರಂಗನ ಶಾಪು ಅಂತ ಹೇಳೋರು.
ವೀರೇಶ್.
ಸುಮಾರು ಕಡೆಯಿಂದ ಬಂದು ತಗೊಂಡು ಬರೋರಲ್ಲಿ ರಂಗನ ಶಾಪ್ಗೆ, ಅಷ್ಟು ಫೇಮಸ್ ಆಗಿಬಿಟ್ಟಿತ್ತು ರಂಗನ ಶಾಪು. ಅವರ ಹಂಗೆ ಇವನು ಆ ಹುಳ ಬಿಟ್ಟಿದ್ದಾನೆ. ಆಮೇಲೆ ಕರ್ಸ್ಕೊಂಡು ಅವನಿಗೆ ಚೆನ್ನಾಗಿ ಜಾಡ್ಸಿ ಹಿಂಗೆಲ್ಲ ಮಾಡೋಕೆ ಹೋಗ್ಬೇಡ ನೀನು, ಹಾಗೆ ಹೀಗೆ ನೀನು ಯಾಕೆ ಹಿಂಗೆ ಮಾಡ್ತೀಯ ಅಂತ ಹೇಳ್ಬಿಟ್ಟು ಇವನು ರಂಗ ಹೇಳಿದ್ದಾನೆ. ಅವ್ನು ಕೇಳಿಲ್ಲ, ಏ ನಾನು ಯಾಕೆ ಮಾಡೋಕೆ ಹೋಗಲಿ, ನನಗೆ ನನಗೇನು ದರ್ದು, ಹಾಂ ಎಲ್ಲ ಬೇರೆ ಬೇರೆ ರೌಡಿಗಳು ಮಾಡ್ತಾ ಇರೋದು, ನೀನು ಹಂಗೆ ಮಾಡ್ತಾ ಇದೆಯಂತೆ, ನೀನು ಡ್ಯೂಬ್ ಎಲ್ಲೋ ಇಂಡಸ್ಟ್ರಿ ಒಳಗಡೆ ನಿಂದು ಡೂಪ್ಲಿಕೇಟ್ ಕ್ಯಾಶೆಟ್ ಮಾಡೋಕೆ ಫ್ಯಾಕ್ಟ್ರಿ ಎಲ್ಲ ಇಟ್ಕೊಂಡಿದ್ಯಂತೆ, ಎಲ್ಲ ಮಾತಾಡ್ಕೊಳ್ತಾವ್ರು ಹಂಗೆ ಹಿಂಗೆ ಅಂತ ರೋಪ್ ಹಾಕ್ಬಿಟ್ಟು ಬಂದ್ಬಿಡ್ತಾನೆ.
ಓ ಲೀಟರ್ ಲೀಟರ್ ಮೋಹನ.
ಸರಿ, ಇವನು ಹೋಗಿ ಮತ್ತೆ ಅವ್ರ ಹತ್ರ ಹೇಳ್ತಾರೆ, ಈಗೆಲ್ಲ ಆಗಿದೆ ಈ ಥರ ಎಲ್ಲ ಹೇಳ್ಬಿಟ್ಟು ನನಗೆಲ್ಲ ರೋಪ್ ಹಾಕ್ಬಿಟ್ಟು ಹೋದ ಅಂತೇಳಿ ಅಂತ.
ಹ್ಞೂ,
ಮತ್ತೆ ಗೋವಿಂದ ಹತ್ರ ಹೋದಾಗ ಗೋವಿಂದ ಕರ್ಸ್ಕೊತಾನೆ ಇವನಿಗೆ. ಕರ್ಸ್ಕೊಂಡು ಹಿಡ್ಕೊಂಡು ಅವ್ನು ಏನು ಹೇಳಲ್ಲ, ಹಿಂಗೆಲ್ಲ ಮತ್ತೆ ಚೆನ್ನಾಗಿ ರುಬ್ಬಿಟ್ಟು ಕಳಿಸ್ತಾನೆ ಇವನಿಗೆ, ಇವನಿಗೆ ಲೀಟ್ರ್ ಮೋಹನ್ಗೆ,
ಯಾರಿಗೆ? ಲೀಟರ್ ಮೋಹನ್ಗೆ. ಓಕೆ, ಹಾಂ,
ನೀನು ಈ ಥರ ಎಲ್ಲ ಮಾಡೋಕ್ಕೋಬೇಡ, ಅದು ಅಧ್ವಾನವಾಗಿ ಅವನಿಗೆಲ್ಲ ಸುಮ್ಮನೆ ತೊಂದರೆ ಎಲ್ಲ ಮಾಡಿಕೊಂಡು ಜನಗಳಿಗೆಲ್ಲ ಹೇಳ್ಕೊಂಡು ಈ ಥರ ಡೂಪ್ಲಿಕೇಟ್ ಫ್ಯಾಕ್ಟ್ರಿ ಇಟ್ಕೊಂಡು ಅವನಿ ಅಂತೆಲ್ಲ ಅನ್ಯಾಯ ಮಾಡ್ತೀಯ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಅಂತ ಅವನಿಗೆ ಯಾವಾಗ ಸರಿಯಾಗಿ ಕೊಟ್ಬಿಡ್ತಾನೆ, ಹೊಡೆದ್ಬಿಟ್ಟು ಕಳಿಸ್ಬಿಡ್ತಾನೆ. ಇಲ್ಲಿಂದ ಏನು ಮಾಡ್ತಾನೆ ಇವನು ಇವನು ಇವ್ನು ಭಾಳ ಆಪ್ತ. ಆ ದಾಸರಳ್ಳಿಲಿದ್ದಾರೆ ನೋಡಿ, ಕೆಲವಷ್ಟು ಗ್ಯಾಂಗ್ ಇದ್ದಾರೆ. ಈ ಮೊದಲೊಬ್ಬ ಗಿಡಿ ಗಿಡಿಗಿಡಿ ಕೃಷ್ಣನ ಜೊತೆ ಒಬ್ಬ ರಾಬರಿ ಸೋಮ ಅಂತಿದ್ದ, ನಾನು ನಿಮ್ಗೆ ಮೊದಲೇ ಹೇಳಿದ್ದೆ, ರಾ ಅವನ ಜೊತೆ ಭಾಳ ಕ್ಲೋಸ್ ಅಸೋಸಿಯೇಟು. ಅವನು ಸ್ವಲ್ಪ ವೀಕನಾಗಿ ಎಲ್ಲ ಆಗಿ ಎಲ್ಲ ಆಗ್ಬಿಟ್ಟಾದ್ಮೇಲೆ ಇವ್ನು ಡಿಫ್ರೆಂಟ್ ಆದ ತಕ್ಷಣವೇ ದಾಸರಳ್ಳಿಯವ್ರ ಜೊತೆ ಸೇರ್ಕೊಬಿಡ್ತಾನೆ ಅವನು ರಾಬರಿ ಸೋಮ ಅಲ್ಲಿ.
ಓಕೆ ಓಕೆ ಹ್ಞೂ ಹ್ಞೂ
ಅದಾದಮೇಲೆ ಅವನು ಇನ್ನೊಬ್ಬ ರಾಬರಿ ಸೋಮನ ಕ್ಲೋಸ್ ಅಸೋಸಿಯೇಟು ಹಂದಿಹಳ್ಳ ಅಂತ ಬರುತ್ತೆ, ನಮ್ಮ ವಿಜಯನಗರ ಬರುತ್ತಲ್ಲ, ಯಾವುದು ವೃಷಭಾವತಿ ಬರುತ್ತಲ್ಲ, ಅಲ್ಲೊಂದು ಹಂದಿಹಳ್ಳ ಅಂತ ಇದೆ, ಅಲ್ಲಿ ಹಂದಿ ಸಾಕ್ತಿದ್ರು ಆ ಕಾಲದಲ್ಲಿ.
ಹೌದಾ?
ಹಾಂ, ಅದು ನಮ್ಮ ಇದು ನಗರಬಾವಿ ಕೆಳಗಡೆ ಡೌನ್ ಗರ್ಕ ಬರ್ತದೆ ಅಲ್ಲಿ. ಅಲ್ಲಿ ಒಬ್ಬ ವೆಂಕಟೇಶ ಅಂತಿರ್ತಾನೆ, ಹಂದಿ ಹಂದಿ ವೆಂಕಟೇಶ ಅಂತ. ಅವನಿಗೂ ಲೀಟ್ರ್ ಮೋಹನ್ಗೂ ಭಾಳ ಇದು ಆ ಹಂದಿ ಮಾಂಸ ಅಲ್ಲಿ ರೆಗ್ಯುಲರಾಗಿ ಇದು ಮಾಡ್ತಾನಲ್ಲ ಈ ಲೀಟ್ರ್ ಮೋಹನ ಇದ್ದಾನಲ್ಲ, ಹುಡುಗರುಗಳು ಈ ಹಂದಿ ಮಾಂಸದ ಅಂಗಡಿಗಳಿಗೆ ಮಾಂಸ ತಗೊಂಡೋಗಿ ಡೈಲಿ ಹಾಕುವಂಥವ್ರು ವರ್ತನೆಗೆ.
ಓಕೆ ಓಕೆ ಹ್ಞೂ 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 ಇವತ್ತು ವೆಂಕ್ ಲೀಟ್ರ್ ಮೋಹನ್ ಬಿಸ್ನೆಸ್ ಏನು ಹಂದಿ
ಬಿಸ್ನೆಸ್ ಒಂದು ಯಾರ್ದು ಈ ಲೀಟ್ರ್ ಮೋಹನಂದು. ಅಲ್ಲಿ ಹಂದಿ ಹಂದಿ ಹಳದ ಹತ್ರ ಕಡಿತ ನೋಡಿ ಅವನು. ಹಂದಿ ಕಡ್ದಾದ್ಮೇಲೆ ಆ ಮಾಂಸಗಳೆಲ್ಲನೂ ತೊಗೊಂಡು ಯಾವ ಅಂಗಡಿಗಳಿಗೆ ಎಷ್ಟೆಷ್ಟು ಬೇಕು ಅಂತ ಕೊಡ್ತಾನೆ. ಅಂದರೆ ಮಿಲ್ಟ್ರಿ ಹೋಟ್ಲು ಇರ್ತಾವೆ ನೋಡಿ, ಹಂದಿ ಮಾಂಸದ ಅಂಗಡಿಗಳು, ಆ ಅಂಗ ಇದು ಹೋಟ್ಲುಗಳು, ಅವಕ್ಕೆ ಬೆಳಗ್ಗೆ ಹೊತ್ತು ರೆಗ್ಯುಲರಾಗಿ ಸಪ್ಲೈ ಮಾಡ್ತಕ್ಕಂಥ ಅವ್ನ ಕೆಲಸ ಇದು ಲೀಟ್ರ್ ಮೋಹನಂದು.
ಲೀಟ್ರ್ ಮೋಹನ್ ಅಂದು. ಓಕೆ ಓಕೆ ಹ್ಞೂ
ಅವನದು ಒಂದಷ್ಟು ಹುಡುಗರು ಗ್ಯಾಂಗ್ ಇರ್ತಾರೆ, ಒಂದು ಇಪ್ಪತ್ತು ಮೂವತ್ತು ಹುಡುಗರುಗಳು ಅವರು. ಅವ್ರು ಯಾತಕ್ಕೂ ಈಚೆಗೆ ಬರಲ್ರು. ಹಿಂಗೆಲ್ಲ ಹೊಡೆದ್ಬಿಟ್ಟು ಅವನೇ ಹಾಗೆ ಹೀಗೆ ಅಂತ ಹೇಳಿದ ತಕ್ಷಣ ನಮ್ಮ ಮಕ್ಕಳುಗಳು ಅವ್ರಿಗೆ ಅವ್ರಿಗೆ ತಮ್ಮಯ್ಯನ ಬಗ್ಗೆ ಏನು ಅಂತಲೂ ಗೊತ್ತಿಲ್ಲ, ಆಮೇಲೆ ಇವನ ಬಗ್ಗೆ ಏನು ಅಂತ ಗೊತ್ತಿಲ್ಲ,
ಹ್ಞೂ ಗೋವಿಂದ ಗೋವಿಂದನ ಬಗ್ಗೆ, ಹ್ಞೂ
ಗೋವಿನ ಬಗ್ಗೆ ಏನೂ ಗೊತ್ತಿಲ್ಲ ಅವ್ರಿಗೆ. ಏ ಮುಂದೆ ಏನು ಬಾಸ್ಕೆ ಯಾವನು ಈ ಥರ ಹೊಡೆದ್ಬಿಟ್ಟು ಕಳಿಸ್ಬಿಟ್ಟಿದ್ದಾರಂತೆ ಅಂತ ಅಂದ್ಬಿಟ್ಟು ಯಾರವನು ಹಾಗೆ ಅಂತ ಬಂದು ಬಂದುದೇ ನಮ್ಮ ಒಂದು ಮಧ್ಯಾಹ್ನದ ಟೈಮಲ್ಲೇ ಮತ್ತು ಗೋವಿಂದನ ಮನೆಗೆ ಏನು ಫುಲ್ ಚಿಂದಿ ಎಬ್ಬರಿಸ್ಬಿಟ್ಟು ಕಲ್ಲು ತೊಗೊಂಡು ವಾರ್ದು ಬಾಗಲಕ್ಕೆ ಒಳಗೆ ಓಡೋಗ್ಬಿಟ್ಟವರೆಲ್ಲ.
ಗೋವಿಂದ ಸಿಕ್ಕಿದ್ನಾ?
ಗೋವಿಂದ ಇರಲಿಲ್ಲ ಮನೆಯಲ್ಲಿ, ಎಲ್ಲ ಮನೆಗೆ ಎಲ್ಲ ಕಲ್ಲು ತಗೊಂಡು ಎರಡು ನಿಮಿಷ ವಾಡ್ದು ಫುಲ್ಲು ಏನು ಇಡೀ ಮನೆ ಎಲ್ಲ ಒಂದು ಯೋ ಯೋ ಅಷ್ಟು ಕಲ್ಲು ತುಂಬ್ಕೊಂಡು ಬಂದಿದ್ದಾರಂತ ಅವರು.
ಹ್ಞೂ ಹ್ಞೂ
ಹೊಡೆದ್ಬಿಟ್ಟು ರಪ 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 ಮನೇಲಿರೋರೆಲ್ಲ ಭಯ ಬಿದ್ದೋಗ್ಬಿಟ್ಟವ್ರೆ. ಎಷ್ಟು ದಿವಸ ಅಂತ ನೋಡ್ತಾರೆ ಮನೆಯವ್ರು ತಾನೇ. ಈ ಥರ ಹಿಂಗೆಲ್ಲ ಬಂದು ಈ ಥರ ರೌಡಿಸಮ್ಗಳು ಈ ಮನೆಗಳೆಲ್ಲ ಹೊಡೆದು ಹಾಕೋದು ಮನೆಯವ್ರಿಗೂ ಬೇಜಾರಾಗ್ಬಿಡಲ್ವಾ? ಇವನು ಇವನಿಂದ ನಾವು ಬದು ಬದುಕೋಕ್ಕಾಗ್ತಾ ಇಲ್ವಲ್ಲಪ್ಪ, ಇದೇನಪ್ಪ ಇವನು ಇವನ ಕತೆ ಏನ್ಬಿಟ್ಟು ಅಂತ ಎಲ್ಲ. ಇವನು ಯಾವಾಗ ಮನೆಯವ್ರುಗಳು ಅಷ್ಟೊಂದು ಬೇಜಾರಾಗೋಯ್ತೋ ಇವನಿಗೆ ಬೇಜಾರಾಗೋಯ್ತು ಗೋವಿಂದನಿಗೆ.
ಹ್ಞೂ ಹ್ಞೂ ಗೋವಿಂದಿಗೆ ಹ್ಞೂ
ನಾನು ಮಗನೇ, ಏನು ನನ್ನ ಮಗ ಅವನು, ನನ್ನ ಮಗಂದು ಏನೋ ಆ ಹೋಗು ಈ ಥರ ಎಲ್ಲ ಮಾಡ್ಕೊಳಕ್ಕೆ ಹೋಗ್ಬೇಡ ನೀನು ಅಂತೇಳಿ ಬುದ್ಧಿ ಹೇಳಿ ಕಳಿಸ್ಕೊಟ್ರೆ ನನ್ನ ಮಗ ಅವನು ಸೈನ್ಯ ಕಳಿಸ್ಕೊಟ್ಟ ಅವನ ಮನೆಗೆ ಅವನಿಗೆ ಅಂದ್ಬಿಟ್ಟಿದ್ದೆ. ನನ್ನ ಮಗ ಇವನು ಏನು ಮಾಡ್ಬಿಟ್ಟ, ಏಯ್ ನಮ್ಮನ್ನು ಎಲ್ಲಿದ್ದಾನೋ ನನ್ನ ಮಗ ಅವನು, ಅವನು ಏನಾರಾಗಲಿ ಎತ್ತಬೇಕು ಅವನಿಗೆ ಮೋಹನಿಗೆ ಅಂತೇಳ್ಬಿಟ್ಟು ಏನು ಯಾರು ಹೇಳಿದ್ರು ಕೇಳ್ತಾ ಇಲ್ವಂತವನು. ಹಾಂ, ನನಗೆ ಸಾಯಂಕಾಲದ ಹೊತ್ತಿಗೆ ಇನ್ಫಾರ್ಮೇಷನ್ ಬೇಕು, ಅವನು ಎಲ್ಲಿದ್ದಾನೆ, ನೀವು ಯಾರು ಹೊಡಿಕೋಗ್ಬೇಡಿ ನಾನು ಹೊಡಿತೀನಿ, ಯಾರು ಎಲ್ಲಿದೆ ನಂಗೆ ತಿಳಿಸ್ಬೇಕು, ಇಲ್ಲ ಅಂದರೆ ಮಕ್ಕಳ ನನ್ನ ಹತ್ರ ಒಬ್ಬರು ಬರಬೇಡಿ ನೀವು ಇನ್ನು ಮುಂದೆ, ನನ್ನ ಮನೆ ಹತ್ರ ಬಂದರೆ ನನ್ನ ಮಕ್ಕಳು ಒಬ್ಬೊಬ್ಬರನ್ನ ಕಡ್ದು ಹಾಕ್ಬಿಡ್ತೀನಿ. ಹಾಂ, ಯಾವಾಗ ಇವನು ಕೂಗೋಕೆ ಶುರು ಆಗ್ಬಿಟ್ನೋ ಅವಳು ಅವರೆಲ್ಲ ನಮ್ಮ ಮಗಂದು ಇವನು ಹುಡ್ಕು ಹೊರಟ್ಬಿಟ್ರು. ಈ ತಮ್ಮ ಹಿಂಗೆ ಗೊತ್ತಾಗೋಯ್ತು ಇದೇನೋ ಬೇರೆ ಥರ ಆಗ್ಬಿಡ್ತದೆ, ತಿರಿಕೊಳ್ತದೆ ಇದು, ಆ ನನ್ನ ಮಗನಿಗೆ ಬೇರೆ ಬೇರೆ ಸಪೋರ್ಟ್ ಎಲ್ಲ ಇದೆ. ಈಗ ಅವನಿಗೆ ಅದು ಗೊತ್ತಾದ ತಕ್ಷಣ ನನ್ನ ಮಗ ಅದು ಇವನು ಬಂದು ಶ್ರೀರಾಮ್ಪುರದ ಕಿಟ್ಟಿ ಎನ್ಕ್ಯಾಶ್ ಮಾಡ್ಕೊಬಿಡ್ತಾನೆ ಹಂಡ್ರೆಡ್ ಪರ್ಸೆಂಟು.
ಓಕೆ
ಇದು ಗೊತ್ತಾದ ತಕ್ಷಣವೇ ತಮ್ಮ ಹಿಂಗೆ ಗೊತ್ತಾಗ್ತಾ ಇತ್ತಿದ್ದು, ಈ ಯಾಕಪ್ಪ ಇದೆ ತಾಳು ಏನು ಇವನು ಏನು ಹೇಳಿದ್ರು ಕೇಳ್ತಾ ಇಲ್ಲ ಅವನು ಪೂರ್ತಿ.
ಗೋವಿಂದ
ಗೋವಿಂದ ಎಂಥದ್ದು ಮಾಡಿದ್ರು. ಆಮೇಲೆ ಏನಾಗೋಯ್ತು, ಇವರು ಕ್ಯಾಶೆಟ್ ರಂಗ ಇದ್ನಲ್ಲ ಅವನು ಗೊತ್ತಾಯಿತು, Ranga is powerful in money, ಸಖತ್ ದುಡ್ಡು ಮಾಡಿದೆ ಎಲ್ಲ ಆಯಿತು, ಆದರೆ ಒಂಥರ ಹುಡುಗರುಗಳಿಲ್ಲ ಅವನಿಗೆ. ಆಮೇಲೆ ಅವನು ಓಡೋದ ಹಿಂಗೆ ಈ ಥರ ಗೋವಿಂದವನ ಮನೆಗೆ ಈ ಥರ ಎಲ್ಲ ಹೊಡೆದ್ಬಿಟ್ಟಿದ್ದಾರೆ ಅಂತ, ಕಲ್ ತಗೊಂಡು ಹೊಡೆದ್ಬಿಟ್ಟಿದ್ದಾರೆ ಅಂತ ವೆಂಕಟೇಶ್ ಹೋದ ಅಲ್ಲಿಗೆ, ಯಾರು ರಂಗ, ಕ್ಯಾಶೆಟ್ ರಂಗ. ಆವಾಗ ಅಣ್ಣ ಕ್ಷಮಿಸೋಣ, ಏನಣ್ಣ ಇದು ಈ ಥರ ಹಿಂಗೆ, ನಾನೇನಾದ್ರು ಸಹಾಯ ಮಾಡ್ಬೇಕು ಅಣ್ಣ, ಏನಣ್ಣ ಈ ಥರ ನಿಮ್ಮ ಮನೆಗೆ ಬರ್ತಾರವರು ಅಂದರೆ ನನ್ನ ಮಕ್ಕಳುಗಳು ಹಾಗೆ ಹೀಗೆ ಅಂತೇಳಿ ಇವ್ನಿಗೊಂಥರ ಆಗ್ಬಿಡ್ತು. ಆ ಇವ್ನಿಗೂ ಒಂಥರ ಆಗೋಯ್ತು ರಂಗ ಹಂಗಂದ ತಕ್ಷಣವೇ. ಮುಂದೆ ಎಲ್ಲ ಮುನ್ನ ಇಡೀ ನನ್ನ ಮಗಂದು ಪೈ ನನ್ನ ಮಕ್ಕಳನ್ನೆಲ್ಲನೂ ಬೂಟ್ನಲ್ಲಿ ಇಟ್ಟಂಗೆ ಇಟ್ಕೊಂಡಿದ್ದೀನಿ, ನನ್ನ ಮಕ್ಕಳು ನನಗೆ ಹಿಂಗೆ ಮಾಡಿದ್ರಲ್ಲ ಅವ್ರಿಗೆ, ಅವ್ನು ನಿಲ್ತಾ ಇಲ್ಲ, ಏನು ಫುಲ್ಲಾಗೆ ನಾನು ಯಾವತ್ತೂ ಕುಡಿಯಲ್ಲ ಅಷ್ಟು ಕುಡಿದ್ಬಿಟ್ಟು ನನ್ನ ಮಗಂದು ಅವ್ನು ಮೋಟ್ರ್ ಸೈಕಲ್ ಎತ್ಕೊಂಡು ಎಚ್ ಡಿ ಮೋಟ್ರ್ ಸೈಕಲ್ ಒಬ್ಬನೇ ಹುಚ್ಚನ್ ಥರ ಓಡಾಡ್ತಾ ಇದ್ದಾನಂತೆ ಎಲ್ಲ ಕಡೆ.
ಓಹೋ ಹೋ.
ಅಲ್ಲಿ ಇವನೊಬ್ಬನೇ ಹೋಗಿದೆ ನೋಡಿ ಎಲ್ಲಿಗೆ ಎಲ್ಲಿಗೆ ಅಲ್ಲಿ ಹಂದಿಹಳ್ಳಕ್ಕೆ, ಅಲ್ಲಿ ಸಿಗ್ತಾನೆ ಏನ್ಬಿಟ್ಟು ಅಂತ ಹಾಕ್ಬಿಡೋಣ ಲೀಟ್ರಿಗೆ ಏನ್ಬಿಟ್ಟು ಅಂತ ಅಲ್ಲೆಲ್ಲ ಹುಡುಕಾಡ್ಕೊಂಡು ಏ ಮುಂದೆ ಬರಲಿ, ಇಲ್ಲಿ ಬರಲಿ, ನಾಳೆಯಿಂದ ಬರಲಿ ಅವನಿಗೆ ಅವನು ಅದು ಹೆಂಗೆ ಅಂದಿ ಮಾ ಅದು ಯಾವ ಥರ ಅವ್ನು ಕತ್ ಕಟ್ ಮಾಡ್ತಾನೋ ಅಂದಿನ ಅಲ್ಲೆಲ್ಲ ಆವಾಜ್ ಹಾಕಿ ಎಲ್ಲ ಬಂದು ಎಲ್ಲ ಆಗೋಯ್ತು.
ಹ್ಞೂ ಓಕೆ. ಹ್ಞೂ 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 ಹ್ಞೂ
ಓಯ್ ನನ್ನ ಮಗ ಏನೋ ಮಾಡ್ಬಿಡ್ತಾನೆ ಇವ್ನು ಬಿಡಲ್ಲ, ಈ ನನ್ನ ಮಕ್ಕಳು ಹುಡುಗರುಗಳು ಈ ಕೆಲಸ ಮಾಡ್ಬಿಟ್ಟವ್ರಲ್ಲ, ಏನು ಮಾಡೋದೀಗ ಹೆಂಗು ಇವ್ನು ನನಗೆ ಸಿಕ್ಕಿದ್ರೆ ಹಂಡ್ರೆಡ್ ಪರ್ಸೆಂಟ್ ಕತ್ತರಿಸಾಕ್ಬಿಡ್ತಾನೆ, ಬಿಡಲ್ಲ ಇವನು.
ಹ್ಞೂ ಹ್ಞೂ
ಈಗ ಮತ್ತೆ ಈ ಹುಡುಗರುಗಳಿಗೆ ಯಾರು ಈ ಹುಡುಗರುಗಳಿದ್ದಾರಲ್ಲ ಇವ್ರಿಗೆಲ್ಲ ಬಂದು ಅವ್ನು ಹೇಳ್ಬಿಟ್ಟು ನನ್ನ ಮಗನೇ ಮಗ ಹೋಗಿ ಹೋಗಿ ಅವ್ನ ಮನೆಗೆ ಹೋಗಿದ್ದೀರಲ್ಲೋ, ನಿಮ್ಮನ್ನ ಮನೇನು ಹೊಡೆದ್ಬಿಡ್ತಾನೋ ಎಲ್ರಿಗೂ ಒಂದೊಂದು ಮನೆಗೂ ಬಿಡ್ತಾನಾ, ನೀವು ಯಾರ್ಯಾರು ಹೋಗಿದ್ದೀರಿ ಅಂತ ಗೊತ್ತಾದರೆ ನಿಮ್ಮ ಮನೇಲಿ ಇರೂ ಬಿಡಲ್ಲ ಅವನು. ನನಗೆ ಹೇಳೋಕ್ಕಿಲ್ವ ನೀವು ಕೆಲಸ ಹೋಗ್ತಾಯಿದ್ದೀವಿ ಮಾಡೋ ಇದೆಲ್ಲ ಮಾಡ್ತಾಯಿದ್ದೀವಿ ಅಂತ, ನೀವು ಹೆಂಗೆ ಹೋದ್ರಿ ಅಂತೇಳಿ ಯಾವಾಗ ಎದುರಿಸ್ಬಿಡ್ತಾನೋ ನನ್ನ ಮಕ್ಕಳು ಎಲ್ಲ ಓಡೋಗ್ಬಿಡ್ತಾರೆ ಊರು ಬಿಟ್ಬಿಟ್ಟು.
ಹ್ಞೂ
ಅವನೇ ಅವ್ನಿಗೆ ಅಡ್ವರ್ಸೇ ಆಗೋಯ್ತದದು, ಹುಡುಗರೆಲ್ಲ ಓಡೋಗ್ಬಿಡ್ತಾರೆ.
ಓಕೆ.
ಪುಕ್ಕಲು ಅವ್ನಿಗೇನು ಗೊತ್ತಿರೋದಿಲ್ಲ ಹಿಂದೆ ಮುಂದೆ ಎಲ್ಲ ಪುಕ್ಕಲರು ಎಲ್ಲ ಓಡೋಗ್ಬಿಡ್ತಾರೆ ಪೂರ್ತಿ. ಆಮೇಲೆ ಇವನು ಅಷ್ಟೇ, ಈಗ ಇವನ ಕೈಗೆ ನಾನು ಏನಾರು ಸಿಕ್ಕಾಕೊಬಿಟ್ರೆ ನನ್ನ ಕತೆ ಫಿನಿಶ್ ಅಂತ ಅಂದ್ಬಿಟ್ಟು ಅಂತ ಇವನು ಹಿರಿ ಹುಲಿಯೂರು ದುರ್ಗಕ್ಕೆ ಹೋಗಿ ಸೇರ್ಕೊಬಿಡ್ತಾನೆ, ಹೊರ್ಟೋಗ್ತಾನೆ.
ಹುಲಿಯೂರು ದುರ್ಗಕ್ಕೆ. ಹ್ಞೂ ಹ್ಞೂ
ಆಮೇಲೆ ಬೇರೆ ಏನೂ ಕೆಲಸ ಮಾಡ್ತಾಯಿಲ್ಲ ಅವನು ಅಲ್ಲಿ. ಇವನು ಅವ್ನು ಏನಾದರೂ ಆಗಲಿ ಅವ್ನು ನನ್ನ ಮನೆ ಅವ್ನಿಗೆ ಯಾವ ಕಾರಣಕ್ಕೂ ಉಳಿಸೋದು ಬೇಡ ಅಂದ್ಬಿಟ್ಟು ಅಂತ ನೋಡಿ. ಇಲ್ಲಿಂದ ಮೂರು ಅದು ಉದ್ದದ ಮೆಟಡೋರ್ ಬರ್ತಾವೆ ನೋಡಿ, ಉದ್ದುದವು ಹುಲಿಯೂರು ದುರ್ಗದಲ್ಲಿ ಇದ್ದಾನೆ ಅಂತ ಅಂದ್ಬಿಟ್ಟು ಗೊತ್ತಾಗಿ ಆ ಮೂರು ಮೆಟಡೋರ್ ಮಾಡ್ಕೊಂಡು ಹೋಗಿದ್ದಾನೆ ಇಲ್ಲಿಂದ. ನಾವು ಮೂರಲ್ಲಿ ನುಗ್ಗೋಡಿಯೋಣ ಅವನು ಮೂರು ಹೊಡೆದಾಕ್ಬಿಡೋಣ ಅಂದ್ಬಿಟ್ಟು ಅಂತ ಫುಲ್ಲು ಮೂರು ಮೆಟಡೋರ್ ಹೋಗಿದ್ದಾವಂತ ಇಲ್ಲಿಂದ.
ಓಕೆ.
ಆಮೇಲೆ ಸರಿ ಹಿಂಗೆ ಮೆಟಡೋರ್ಗಳು ಬಂದಿದ್ದಾವೆ ಅಂತ ಹುಲಿಯೂರು ಹುಲಿಯೂರು ದುರ್ಗ ಪೊಲೀಸವ್ರು ಬಂದು ಅವ್ರು ಬಂದು ಆ ಮೂರು ಮೆಟಡೋರ್ನ ತಗೊಂಡೋಗಿ ಅಲ್ಲಿ ಕೂರಿಸಿ ಅವ್ರನ್ನ ಅಲ್ಲಿ ಫುಲ್ಲು ಅವ್ರು ಚೆನ್ನಾಗಿ ರುಬ್ಬಿಸಿ ಎರಡು ದಿವಸ ಅಲ್ಲೇ ಇಟ್ಕೊಂಡು ಹುಲಿಯೂರು ದುರ್ಗದಲ್ಲಿ ಇವ್ರದ್ದೆಲ್ಲ ಫುಲ್ ಟೀಮ್ಗಳೆಲ್ಲನೂ ಇವು ಮೋಟರ್ ಸೈಕಲ್ ಹೋದ್ರು ಮೋಟರ್ ಸೈಕಲ್ ಅವರೆಲ್ಲ ಬಂದ್ಬಿಟ್ರು ಫುಲ್ಲು.
ಓಕೆ. ಹ್ಞೂ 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 ಹ್ಞೂ
ಅಲ್ಲಿ ಇವರ ಭಾಳ ಹತ್ತಿರ ಸಂಬಂಧಿಕ ಹುಲಿಯೂರು ದುರ್ಗದಲ್ಲಿ ಭಾಳ ದೊಡ್ಡ ಪೊಲಿಟಿಷಿಯನ್ ಅವನು, ಯಾರ್ದು ತಮ್ಮಯ್ಯವ್ರದ್ದು, ಒಳ್ಳೆ ಜಮೀನ್ದಾರರಲ್ಲಿ ಭಾಳ ದೊಡ್ಡ ಜಮೀನ್ದಾರರವರು.
ಯಾರ್ದು? ತಮ್ಮಯ್ಯವ್ರದ್ದು. ಹ್ಞೂ ಹ್ಞೂ
ಸರಿ ಅವರೆಲ್ಲ ಇನ್ವಾಲ್ವ್ ಆಗಿ ಹಿಂಗಿದೆ ಏನೋ ಬಂದಿದ್ದಾರೆ ಆ ಥರ ಹಂಗೆ ಮಾಡಿಬಿಟ್ಟು ಮನೆಗೆಲ್ಲ ಕಲ್ಲು ಹೊಡ್ಸ್ಬಿಟ್ಟಿದೆ ನನ್ನ ಮಗ ಅವನು ಅಂಥೇಳಿ ಆಮೇಲೆ ಅಲ್ಲಿಂದ ಅವ್ರನ್ನೆಲ್ಲ ಬಿಟ್ಟು ಕಳಿಸಿ ಮೂರು ದಿವಸ ಆದಮೇಲೆ ಬಿಟ್ಬಿಟ್ಟು ಅವರು ಅಲ್ಲಿಂದ ಕಳಿಸ್ಕೊಟ್ಟವ್ರು. ಅವರು ಮೆಟಡೋರ್ ಬಿಟ್ಟಿಲ್ಲ, ಬರೀ ಇವ್ರನ್ನ ಮಾತ್ರ ಕಳಿಸವ್ರೆ. ಆಮೇಲೆ ಒಂದು ವಾರ ಹದಿನೈದು ದಿವಸ ಅಂದ್ಬಿಟ್ಟು ಅಂತ ಮೆಟಡೋರ್ ಎತ್ಕೊಂಡು ಬಂದಿದ್ದಾರೆ ಅಲ್ಲಿಂದ ಬಂದು. ಅಷ್ಟೊತ್ತಿಗೆ ಬಂದು ಇವನು ತಮ್ಮಯ್ಯನಿಗೆ ಹಿಡ್ಕೊಬಿಟ್ಟ.
ಯಾರು?
ಇವನು ಲೀಟ್ರು ಹಿಂಗೆ ಹಿಂಗೆ ಈ ಥರ ಏನೋ ನಾನು ಮಾಡಲಿಲ್ಲ, ಆ ಹುಡುಗರುಗಳು ಮಾಡಿಬಿಟ್ಟವ್ರೆ, ನಾನು ಹೇಳೇ ಇಲ್ಲ ಏನು ಮಾಡಿ ಈ ಥರ ಎಲ್ಲ ಅಂದ್ಬಿಟ್ಟು ಅಂತ.
ಲೀಟ್ರ್ ಮೋಹನ. ಹ್ಞೂ ಹ್ಞೂ ಹ್ಞೂ
ಹಾಗೆ ನೀನು ಮು ನೀನು ನನ್ನ ಹತ್ರ ಬಂದಿದ್ದೆ ನಮ್ಮ ನನಗೆ ಕಡ್ದಾಕ್ಬಿಡ್ತಾನವನು ಅಂದರೆ ಆ ಮಟ್ಟಕ್ಕೆ ಇದಾಗ್ಬಿಟ್ಟವನು ಅವನು, ಅಷ್ಟು ಅವಮಾನ ಆಗ್ಬಿಟ್ಟಿದೆ ಮನೆಯಲ್ಲಿ ಅವನಿಗೆ ಪೂರ್ತಿ.
ಕರೆಕ್ಟ್.
ನೀನು ಇನ್ನು ದೇವರಾಣೆ ನನ್ನ ಹತ್ರ ಬಂದಿದ್ದೀನಿ ಅಂತಲೇ ಹೇಳಲೇಬೇಡ ನೀನು, ನನ್ನ ನಾನು ಹೇಳಿ ಕಳಿಸೋವರೆಗೂ ನೀನು ಇಲ್ಲಿ ಕಾಣಿಸ್ಕೊಳ್ಳು ಬೇಡ, ನೀನು ಎಲ್ಲೂ ಕಾಣಿಸ್ಬೇಡ, ನೀನು ಹೊಟ್ಟೋಗ್ಬಿಡು ಅಂತ. ಸರಿ ಅಂತ ಹೋದ. ಅಷ್ಟೊತ್ತಿಗೆ ಏನಾಗೋಯ್ತು, ಜೇಡ್ರಳ್ಳಿ ಕೃಷ್ಣನಿಗೆ ವಿಚಾರ ಗೊತ್ತಾಯಿತು. ಕರ್ಸ್ಕೊಂಡು ಜೇಡ್ರಳ್ಳಿ ಏನಾಯಿತು ಏನು ಅಂತ, ಹಿಂಗಾಯಿತು ಆಯಿತು ನೀನು ಎಲ್ಲೂ ಹೋಗಕ್ಕೆ ಹೋಗ್ಬೇಡ ಅಂತ ಹೇಳ್ಬಿಟ್ಟು ಅಂತ, ಅಲ್ಲೇ ಇಂಡಸ್ಟ್ರಿ ಇರೋ ನಮ್ಮಲ್ಲೇ ಇರು ನೀನು, ಎಲ್ಲೂ ಹೋಗಕ್ಕೆ ಹೋಗ್ಬೇಡ, ನಾನು ಹೇಳುವವರೆಗೂ ಎಲ್ಲೂ ಕಾಣಿಸ್ಕೋಕೆ ಹೋಗ್ಬೇಡ, ಹುಡುಕ್ತಾರೋ ಅವರು, ಆಮೇಲೆ ಹೊಡೆದ್ಬಿಟ್ಟು ಕೊಂದಾಕ್ಬಿಡ್ತಾರೆ ಅಂತ ಅಂದ್ಬಿಟ್ಟು ಅಂತ. ಆಗ ಲೆಕ್ಕ ಹಾಕ್ಕೊಳ್ಳಿ, ಜೇಡ್ರಳ್ಳಿ ಕೃಷ್ಣ ಹತ್ರ ಹೋಗಿದೆ ಅಂತ ಅವ್ನಿಗೆ ಗೊತ್ತಾಗಿದೆ.
ಗೋವಿಂದನಿಗೆ.
ಹಾಂ, ಯಾಕೆಂದರೆ ಅಲ್ಲಿದ್ದವ್ರು ಇಲ್ಲಿ ಇಲ್ಲಿದ್ದವ್ರು ಅದು ಹುಡುಗರುಗಳು ಇರ್ತಾರಲ್ಲ, ಕೊನೆಗೆ ಅಲ್ಲಿ ಹೋಗಿ ಅವ್ರ ಹತ್ರ ಕೇಳ್ಕೊಂಡಿದ್ದಾನೆ ಅಂತೇಳಿ ಮತ್ತೆ ಇವನೆಲ್ಲ ಹೋಗಿದ್ದಾನೆ ಜೇಡ್ರಳ್ಳಿ ಹತ್ರ.
ಹ್ಞೂ ಹ್ಞೂ
ನಿಮ್ಮ ಹತ್ರ ಬಂದಿದ್ದ ಎಲ್ಲೋದ ಅವನು? ಇಲ್ಲಪ್ಪ ಬಂದಿದ್ದ ಏನೋ ಕಾಂಪ್ರಮೈಸ್ ಮಾಡು ಅಂತ ಅಂದ್ಬಿಟ್ಟು ಅಂತ, ನನಗೆ ನಾನು ನೀನು ಬೇಡ ಈ ಪರಿಸ್ಥಿತಿಯಲ್ಲಿ, ನನ್ನ ಮೇಲೆ ತಪ್ಪು ತಿಳ್ಕೊಬಿಡ್ತಾನೆ ಗೋವಿಂದ, ನೀನು ದಯಮಾಡಿ ಹಿಂಗೆಲ್ಲ ನನ್ನ ಹತ್ರ ಬರಬೇಡ, ನೀನು ಹಾಗೆ ಹೀಗೆ ಹೋಗು ಅಂತ ಹೇಳ್ಬಿಟ್ಟು ನಾನು ಕಳಿಸ್ಕೊಟ್ಬಂದ್ರೆ ಅವ್ನು ಕಬ್ಜಾದಲ್ಲಿ ಇರ್ತಾನೆ ಅವನು, ಇದ್ದರೆ ಹಂಡ್ರೆಡ್ ಪರ್ಸೆಂಟ್ ಅಲ್ಲೇ ಹೊಡೆದಾಕ್ಬಿಡುವ.
ಓ ಇರ್ತಾನೆ. ಹ್ಞೂ ಹ್ಞೂ ಹ್ಞೂ
ಅದಾದ ಮೇಲೆ ಜೇಡ್ರಳ್ಳಿ ಕೃಷ್ಣ ಏನು ನಮ್ಮ ಒಂದು ಇಲ್ಲ ಹೊಡೆದ್ಬಿಟ್ಟು ಏನಾರು ಆದರೆ ಮತ್ತೆ ಇವ್ನು ಜೈಲಿಗೆ ಹೋಯ್ತಾನೆ.
ಹ್ಞೂ
ಈ ನನ್ನ ಮಗ ಅನ್ಯಾಯವಾಗಿ ನನ್ನ ಮಗ ಏನೂ ಮಾಡಲಿಲ್ಲ, ಈ ನನ್ನ ಮಗನ ಏನಾರು ಸಿಗಾಕೊಂಡು ಇವ್ನು ಕೊಂದಾಕ್ಬಿಡ್ತಾನೆ, ಪುನಃ ಇಲ್ಲ ಅಂದರೆ ಅವ್ನು ಜೈಲಿಗೆ ಹೋಯ್ತಾನೆ, ಏನಾದರೂ ಮಾಡಬೇಕಲ್ಲ, ಏನು ಮಾಡೋದಲ್ಲ ಏನು ಮಾಡು ಆ ಹಾ ಹಾ ಅಂದ್ಬಿಟ್ಟು ಅಂತ ಇಟ್ಟಿಗೆ ಕೆಂಪಣ್ಣ ಅಂತ ಅಲ್ಲಿ ಗೋವಿಂದರಾಜ ನಗರದಲ್ಲಿ ಇರ್ತಾರೆ, ಮೂಡ್ಲುಪಾಳ್ಯದಲ್ಲಿ.
ಹ್ಞೂ ಓಕೆ. ಹ್ಞೂ
ಯಾವುದು ಯಾರ ಮಾತು ಕೇಳ್ತಿರ್ಲಿಲ್ಲ, ಕೇಳಲ್ಲ ಗೋವಿಂದ, ಇಟ್ಟಿಗೆ ಕೆಂಪಣ್ಣನ ಮಾತು ಮಾತ್ರ ಕೇಳ್ತಾನೆ.
ಹ್ಞೂ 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 ಯಾಕೆ?
ಅಂದರೆ ಆ ಬಾಂಧವ್ಯ ಮೊದಲಿಂದನೂ ಇದೆ ಅವ್ರ ಫ್ಯಾಮಿಲಿಗೆ, ಇಟ್ಟಿಗೆ ಕೆಂಪಣ್ಣನ ಫ್ಯಾಮಿಲಿಗೂ ಅವ್ರಿಗೂ ಮತ್ತು ಇವ್ರಿಗೂ, ಅವರೆಲ್ಲ ಒಂಥರ ಜೋಡಿದಾರ ಇದ್ದಂಗೆ ಆ ಕಾಲದಿಂದನೂ ಎಲ್ಲ. ಆ ವಿಚಾರ ಜೇಡ್ರಳ್ಳಿ ಕೃಷ್ಣಪ್ಪ ಕ ತಿಳ್ಕೊಳ್ತಾನೆ. ತಿಳ್ಕೊಂಡಾದ್ಮೇಲೆ ನೀನು ಹೋಗ್ಬಿಟ್ಟು ಇವರು ಕ ಇಟ್ಟಿಗೆ ಕೆಂಪಣ್ಣವರು ಕಾಲಿಗೆ ಬಿದ್ದುಬಿಡು ನೀನು, ಇಲ್ಲಾಂದರೆ ನೀನು ಬೆಂಗಳೂರಿನಲ್ಲಿ ಎಲ್ಲಿ ಹೋದರೂ ನೀನು ಬದುಕಿಸ್ಕೊಡಲ್ಲ ಅವನು, ನೀನು ಕೊಂದಾಕ್ಬಿಡ್ತಾನೆ, ನೀನು ಮುಂದೆ ಇನ್ನು ಎಲ್ಲೂ ಏನೂ ವ್ಯಾಪಾರ ಮಾಡೋಕ್ಕಾಗೋದಿಲ್ಲ ಅಂಥೇಳಿ ಜೇಡ್ರಳ್ಳಿ ಕೃಷ್ಣಪ್ಪ ಕಳಿಸ್ತಾನೆ. ಕಳಿಸ್ಕೊಟ್ಟಾದ್ಮೇಲೆ ಅವನು ಬಂದು ಇವ್ರ ಹತ್ರ ಕೆಂಪಣ್ಣವ್ರ ಹತ್ರ ಬಂದು ಕಾಲಿಗೆ ಬಿದ್ದುಬಿಡ್ತಾನೆ. ನನಗೆ ಏನೋ ನಾನು ಉಳಿಸ್ಬೇಕು ನೀವು, ಇಲ್ಲಾಂದರೆ ನಾನು ಸ ಹಿಂಗೆ ಆಗೋಗ್ಬಿಡ್ತು, ನಾನು ಮಾಡಿಲ್ಲ ಅಂತೇಳಿ ಅಂತ. ಆಮೇಲೆ ಅಲ್ಲಿ ಇರಿಸ್ಕೊಂಡು ಸಾಯಂಕಾಲ ಆಮೇಲೆ ಇವನನ್ನು ಗೋವಿಂದನ ಕರ್ಸ್ಕೋತಾನೆ. ಅಣ್ಣ ಏನಣ್ಣ ಏನಣ್ಣ ಏನಣ್ಣ, ಯಾ ನನ್ನ ಮಗ ಕಳ್ಳ ಏನಾರ ಬಂದಿದ್ದಣ್ಣ ನಿಮ್ಮ ಹತ್ರ, ಅವಮಾನ ಆಗ್ಬಿಟ್ಟದಣ್ಣ, ನನ್ನ ಮಗ ಸಿಕ್ಕಿದ್ರೆ ಅಲ್ಲೇ ಹಂಗಂದನಂತೆ. ಅವನಿಗೂ ಭಯ ಶುರು ಆಗ್ಬಿಟ್ಟೈತೆ ಯಾರಿಗೆ, ಕೆಂಪಣ್ಣಂಗೆ. ಆಮೇಲೆ ಸಮಾಧಾನ ಮಾಡಿ, ಬೇಡ ಸುಮ್ಮನೆ ಇರು, ಎಲ್ಲೋ ಇದು ಯಾರೋ ಬಂದಿದ್ದರು, ಕರ್ಕೊಂಡು ಬಂದಿದ್ದರು, ನನ್ನ ಹತ್ರ ಬಂದಿದ್ದರು, ಬಂದಿದ್ದ ಅವನು, ನೀನು ನೀನು ಹೊಡೆದ್ರೆ ಈಗ ಅವನಿಗೆ ಅವ್ನು ಸಾಯ್ತಾನೆ, ನೀನು ಕೊಂದಾಕ್ತೀಯ, ಬಿಡೋದಿಲ್ಲ ನೀನು. ನೀನು ಅದಾದಮೇಲೆ ಎಲ್ಲಿಗೆ ಹೋಗ್ತೀಯೆ? ಜೈಲಿಗೆ ಹೋಗ್ತೀಯೆ. ಜೈಲಲ್ಲಿ ಎಷ್ಟು ದಿವಸ ಇರ್ತೀಯೆ? ನಿನ್ಗೆ ಈ ಅವಮಾನ ನಿರಂತರವಾಗಿ ಇವೆಲ್ಲ ಈಗಾಗಲೇ ನಿಮ್ಮ ಮನೆಯವರು ಹಾಕಿ ಸಾಕ ಹಾಕಿರುವಂಥ ಅವಮಾನ, ಅದಕ್ಕಿಂತ ಈ ಅವಮಾನ ಅಲ್ವಾ ಇದು? ಆಯ್ತು, ಕಲ್ಲಲ್ಲಿ ಹೊಡೆದ ಮನೆಯವ್ರಿಗೆಲ್ಲ ಕೇಳಿ ಏನೋ ಮಾಡಿ ತಪ್ಪಾಗೋಗ್ಬಿಡ್ತು, ಮಾಡಿ ಕೇಳಿಸ್ಬಿಡೋಣ, ನಾನು ಮಾಡಿಲ್ಲ ಅದು ಹಾಗೆ ಹೀಗೆ ಅಂತ ನಿಮ್ಮ ಮನೆಯವ್ರಿಗೂ ಸಮಾಧಾನ ಆಗ್ತದಾಗ ನಾನು ಮಾತಾಡ್ತೀನಿ ಹಾಗೆ ಹೀಗೆ ಅಂತ ಹೇಳಾದ್ಮೇಲೆ, ಹಾಂ ಆಯಿತು ದೊಡ್ಡವ್ರು ನೀವೇನು ಮಾಡ್ತೀರೋ ಮಾಡಿ ಅಂತ ಹೇಳ್ಬಿಟ್ಟು ಕೂತ್ಕೊಂಡಾದ್ಮೇಲೆ ಅವ್ನು ರಾತ್ರಿ ಎಂಟೂವರೆ ಕರೆಸಿ ಕಾ ಹೋದ ತಕ್ಷಣ ಅವ್ನು ಕಾಲಿಗೆ ಬೀಳಿಸಿ, ಅಣ್ಣ ತಪ್ಪಾಗೋಯ್ತಣ್ಣ, ನಾನು ಕಳಿಸ್ಕೊಟ್ಟಿಲ್ಲ, ನೀನು ನಾನು ಆ ನನ್ನ ಮಕ್ಕಳು ಲೋಫರ್ಗಳು ಅವರೇ ಬಂದ್ಬಿಟ್ಟು ಅವರೇ ಇದೆಲ್ಲ ನೋಡಿಕೊಂಡು ಎಲ್ಲ ಓಡೋಗ್ಬಿಟ್ಟು ಅವರೆಲ್ಲ ಬಿಟ್ಬಿಟ್ಟು ಇವಾಗ ನೀವು ಹೊಡೆದ್ಬಿಡ್ತೀರಿ ಅಂದ್ಬಿಟ್ಟು ಅಂತ ಅವ್ರನ್ನ ಎಲ್ಲೂ ಇನ್ನು ಕಾಣಿಸಲ್ರು ನನ್ನ ಮಕ್ಕಳು, ನೀನು ಏನಾರ ಮಾಡು, ಆ ನನ್ನ ಮಕ್ಕಳು ನನ್ನ ಹತ್ರ ಬರಬೇಕು, ಅವರು ನೀನು ಕರೆಸ್ಬೇಕು, ಆವಾಗ ಮಾತ್ರ ನಿನಗೆ ಬಿಡ್ತೀನಿ ಅಂತ ಪಟ್ಟಾಕೊಂಡು ಕೂತ್ಕೊಬಿಟ್ಟವನು.
ಹ್ಞೂ ಹ್ಞೂ ಹ್ಞೂ
ನೀನು ಬೇಡ, ನೀನು ಬರೋದು ಬೇಡ, ನೀನು ಮಾಡಲಿಲ್ಲಲ್ಲ, ಆ ನನ್ನ ಮಕ್ಕಳು ಬರಬೇಕು, ನನ್ನ ಕಾಲಿಗೆ ಹಿಡ್ಕೊಂಡು ನಮ್ಮ ಮನೆಯಲ್ಲಿ ಅವ್ರ ಮನೆಯಲ್ಲಿ ತಪ್ಪು ಮಾಡಿಬಿಟ್ಟು ಅಂತ ಅವ್ರ ಕಾಲಿಗೆ ಬೀಳಬೇಕು, ಆವು ಇಲ್ಲ ಅಂದರೆ ನಾನು ಕೇಳಲ್ಲ.
ಹ್ಞೂ
ಆಮೇಲೆ ಇವ್ರಿಗೇನು ಭಯ, ಕರೆಸ್ದಾಗ ಒಂದು ಕಡ್ಗಿಡ್ದು ಹಾಕ್ಬಿಟ್ರೆ
ಕರೆಕ್ಟು. ಹ್ಞೂ
ಮನೆಯಲ್ಲಿ, ಯಾಕೆಂದರೆ ಆ ಇದು ಆಮೇಲೆ ಆಯಿತು ಅಂತ ಹೇಳಿ, ಏಯ್ ಆಯಿತು ಬಿಡಪ್ಪ ನಾನು ಇರ್ತೀನಪ್ಪ ಅಂತ ಕೆಂಪಣ್ಣ ಮಧ್ಯದಲ್ಲಿ ನಿಂತ್ಕೊಂಡು ಆಯಿತು ಅವ್ರನ್ನೆಲ್ಲ ಕರೆಸು ಒಂದು ಎರಡು ಮೂರು ದಿವಸ ಟೈಮ್ ತಗೊಂಡು ನಾನೇ ಕರ್ಕೊಂಡೋಗ್ತೀನಿ ಅವ್ರ ಮನೆಗೆಲ್ಲ, ಅವ್ರಿಗೆ ಕ ಇದು ಬ ಕಾಲಿಗೆ ಬೀಳಿಸಿ ತಪ್ಪು ಮಾಡಿಬಿಟ್ಟು ನಾವು ಅಂತ ಹೇಳ್ಬಿಟ್ಟು ಹೇಳ್ತೀವಿ ನಾವು ಅಂತೇಳಿ ಅಂತ ಮಾಡಿಸಿ ಒಂದು ಮೂರು ನಾಲ್ಕು ದಿವಸ ಟೈಮ್ ತಗೊಂಡು ಇವರೆಲ್ಲ ಹನ್ನೊಂದು ಜನ ಸುಮಾರು ಜನ ಇದ್ರಂತೆ, ಟೋಟಲ್ ಮೂವತ್ತು ಜನ ಗ್ಯಾಂಗು ಪೂರ್ತಿ ಇವನ ಹತ್ರ ಮಾಂಸ ತೊಗೊಂಡೋಗಿ ಹಾಕ್ತಿದ್ದವರು. ಎಲ್ಲರನ್ನೂ ಕರೆಸಿ ಅಲ್ಲಿಗೆ ಯಾರು ಕಲ್ಲು ತೊಗೊಂಡು ಹೊಡಿಗೆ ಹೋಗಿದ್ರಲ್ಲ ಅವ್ರನ್ನ ಮಾತ್ರ ಕರ್ಕೊಂಡೋಗಿ ಅವ್ರ ಮನೆಯವ್ರಿಗೆಲ್ಲ ಕಾಲಿಗೆ ಬೀಳಿಸಿ, ಹಿಂಗೆಲ್ಲ ಆಯಿತು ತಪ್ಪಾಗೋಗ್ಬಿಡ್ತು, ಇನ್ನು ಮೇಲೆ ಮಾಡಲ್ಲೋ, ಇನ್ನು ನಮಗೇನೋ ಗೊತ್ತಾಗಲಿಲ್ಲ, ಅಣ್ಣ ಹೇಳಲಿಲ್ಲ ನಮಗೆ, ಹಿಂಗೆ ಯಾರು ಈ ಥರ ನಮ್ಮ ಅಣ್ಣಂಗೆ ಮಾಡಿಬಿಟ್ರಲ್ಲ ಅಂತ ಬಂದು ನಾವು ಹೊಡೆದ್ಬಿಟ್ಟು ಹಾಗೆ ನಮ್ಗೆ ಕ್ಷಮಿಸಿ ಅಂತೇಳಿ ಅಂತ ಒಂದು ದೊಡ್ಡ ಕಾಂಪ್ರಮೈಸ್ ಅದು. ಆವಾಗ ಸುಮಾರು ಪೇಪರ್ಗಳಲ್ಲಿ ಗೋವಿಂದ ಕಾಂಪ್ರಮೈಸ್ ಅನ್ನುವಂಥ ಎಡ್ಡು ಹೆಡ್ಲೈನ್ಸು ಪೇಪರ್ಗಳಲ್ಲಿ,
ಹ್ಞೂ ಓಹೋ ಓಕೆ
ಅಂದರೆ ಏನು ಮಾಡಿಬಿಡ್ತಾನೆ ಇವನು ಅನ್ನುವಂಥದ್ದು. ಅಂದರೆ ರೌಡಿಸಮ್ ಲೆಕ್ಕ ಹಾಕೊಳ್ಳಿ ಹೆಂಗೆ ಅಂತ. ಇದನ್ನು ನಾವು ರೌಡಿಸಮ್ ಅಂತ ಅನ್ನೋದಾ, ಇಲ್ಲ ಉಂಬ್ತನ ಅನ್ನೋದಾ, ಇಲ್ಲ ಬುದ್ಧಿ ಇಲ್ಲ ಅಂತ ಅನ್ನೋದಾ, ಇಲ್ಲ ಎಷ್ಟು ಆ್ಯಟಿಟ್ಯೂಡ್ ಅನ್ನುವಂಥದ್ದಾ, ಇಲ್ಲ ಸಿಕ್ಕಾಪಟ್ಟೆ ದುಡ್ಡಿನ ಮದ ಅಂತ ಅನ್ನುವಂಥದ್ದಾ, ಇಲ್ಲ ಆಲ್ಕೋಹಾಲಿಕ್ ಏನಾದರೂ ಇವ್ರು ಪ್ರಭಾವ ಆಗ್ಬಿಟ್ಟಿದ್ದಾರೆ ಅಂತ ಅನ್ನುವಂಥದ್ದಾ, ಇಲ್ಲ ಇವ್ರು ಯಾರೂ ಏನು ಹಿಂದೆ ಮುಂದೆ ಮೇಲೆ ಕೆಳಗೆ ಏಳೂರು ಒಬ್ಬರೂ ಇಲ್ಲೋ ಅಂತನಾ, ಇವರೇ ಸಾಮ್ರಾಟ್ರು ಅಂತನಾ, ಅವ್ರು ಒಂದು ಅಲ್ಲ ಯಾವ ಥರ ಅವ್ರನ್ನ ಎಸ್ ಎ ಅವ್ರ ಮೇಲೆ ಬರೀರಿ ಅಂತ ಕೊಟ್ಟರು, ಪ್ರಾರಂಭ ಹೆಂಗೆ ಬರೀದು, ಪ್ರಾರಂಭ ಹೆಂಗೆ ಮಾಡೋದು ಇಂಥ ವಿಚಾರಗಳಲ್ಲಿ ಹೀಗೆ ತಿಮ್ಮೇನಹಳ್ಳಿ ಇದೆ ಆ್ಯಕ್ಚುಲಿ ರೌಡಿಸಮ್ಮು.
ಓಕೆ ಓ ಹೋ ಹೋ ಓಕೆ ಹ್ಞೂ ಭಯಾನಕ ಸರ್ ಇದು. ಯಾವುದೋ ಸಿನಿಮಾ ನೋಡ್ದಂಗೆ ಅನ್ನಿಸ್ತು ನನಗೆ. ನಿಮ್ಮ ಅಭಿಮಾನಿಗಳೆಲ್ಲ ಹಂಗೆ ಹೇಳ್ತಾರೆ, ಸಿನಿಮಾ ನೋಡ್ದಂಗೆ ಅನಿಸ್ತಾ ಇತ್ತು ಅಂತ. ನನಗೂ ಇದು ಸಿನಿಮಾ ನೋಡ್ದಂಗೆ ಅನಿಸ್ತಾ ಇತ್ತು.
ನಾನು ನನಗೆ ಇವೆಲ್ಲ ಭಾಳ ದಿವಸದಿಂದ ಕೇಳಿಕೊಂಡು ಇವೆಲ್ಲ ನೋಡಿಕೊಂಡು ಅವನ್ನೆಲ್ಲ, ಈಗ ನಾನೆಲ್ಲ ಭಾಳ ಮಾತಾಡ್ಸಿದ್ದೀನಿ ಅವ್ರಿಗೆಲ್ಲ ಬದುಕಿದ್ದಾಗ.
ಹೌದಾ?
ಹಾಂ, ಅವನಿಗೆ ತಮ್ಮ ಹಿಂಗೆ ಅವ್ರಿಗೆಲ್ಲ ನಾವೆಲ್ಲ ಮಾತಾಡಿದ್ದೀವಿ, ಮಾತಾಡ್ತಿದ್ದೋ,
ತಮ್ಮಯ್ಯ, ಗೋವಿಂದ ಎಲ್ಲ ಎಲ್ಲರೂ ಹೋಗ್ಬಿಟ್ಟಿದ್ದಾರೆ ಸರ್ ಈಗ?
ಯಾರೂ ಇಲ್ಲ. ಆಮೇಲೆ ಎಲ್ಲ ಬರ್ತದೆ ಇದಾದಮೇಲೆ ನೆಕ್ಸ್ಟು ಇವ್ರ ಮಧ್ಯೆ ಹೆಂಗೆ ಶುರುವಾಯಿತು.
ಹಾಂ ಹ್ಞೂ ಓಕೆ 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 ಓ
ಹಾಂ, ಇನ್ನೂ ಇವ್ರ ಮಧ್ಯೆ ವಾರ್ ಶುರುವಾಗಲಿಲ್ಲ, ಇನ್ನೂ ಇವರು ಇನ್ನೂ ಇನ್ನೂ ದಾಯ್ದಿಗಳೇ ಇದ್ದಾರೆ, ಇನ್ನೂ ಇನ್ನೂ ಕುರುಕ್ಷೇತ್ರ ಪ್ರಾರಂಭ ಆಗಲಿಲ್ಲ.
Super sir. Okay, ಈ ಥರದೊಂದು ಕಥಾನಕವನ್ನು ಕೇಳಿದರೆ ಇದು ನಿಜವಲ್ಲ ಅಂದರೆ underworld ಸಿನಿಮಾಗಳಲ್ಲಿ ನೋಡಿದಾಗ ಇಂಥದ್ದೆಲ್ಲ ತೋರಿಸಿದಾಗ ಏನು ಸ್ವಲ್ಪ ಓವರಾಗಿ ತೋರಿಸ್ತಾರೆ ಅಂತ ಅನಿಸುತ್ತೆ. ಬಟ್ ಓವರ್ ಅಲ್ಲಿ ಸಿನಿಮಾಕ್ಕಿಂತ ಸಿನಿಮ್ಯಾಟಿಕ್ ಆಗಿದೆ ಇದು ಕತೆ, ಅಷ್ಟು ಚೆನ್ನಾಗಿದೆ. ಆಮೇಲೆ ಇದರಲ್ಲಿ ಒಂದು ಫ್ಯಾಮಿಲಿ ವ್ಯಾಲ್ಯೂಸ್, ಈಗ ಸರ್ ಹೇಳಿದ್ರಲ್ಲ ಇದು ಏನು ಅನ್ಕೋಬೇಕು ಅಂತ, ಒಂದು ಫ್ಯಾಮಿಲಿ ವ್ಯಾಲ್ಯೂಸ್ ಕೂಡ ಅಂದರೆ ನಮ್ಮ ಮನೆಯವ್ರಿಗೆ ಕಲ್ಲಲ್ಲಿ ಹೊಡೆದ್ರಲ್ಲ, ನಮ್ಮ ಮನೆಗೆ ಬಂದು ಕಲ್ಲಲ್ಲಿ ಹೊಡೆದ್ಲ ಅನ್ನೋದು ಇದೆಯಲ್ಲ, ಅದು ಒಂದು ಬೇರೆದೇ ಒಂದು ಈಗೋ ಹರ್ಟ್ ಆಗಿರುತ್ತೆ, ಅದು ಒಂದು ಆ್ಯಡ್ ಮಾಡ್ಬೋದು ಅನಿಸುತ್ತೆ. ಹೀಗೆ ಸುಮಾರು ಆ್ಯಂಗಲ್ಗಳಿದೆ ಈ ಕಥೆಗೆ. ಸೊ ಇದನ್ನು ಹೇಳಿದಂಥ ಉಮೇಶ್ ಸರ್ಗೆ ತುಂಬ ತುಂಬ ಧನ್ಯವಾದ sir. Thank you very much sir, thank you.
Thank you very much sir.
So ಸ್ನೇಹಿತರೆ, ಇದು ಬೆಂಗಳೂರು ಅಂಡರ್ವರ್ಲ್ಡ್ನ ಮತ್ತೊಂದು ಕಂತು. ಇದು ನಾವು ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀವಿ ತಿಮ್ಮೇನಹಳ್ಳಿ ಮತ್ತು ಹೊಸಹಳ್ಳಿ, ಅಂದರೆ ವಿಜಯನಗರ, ಗೋವಿಂದರಾಜನಗರ ಈ ಈ ಒಂದು ಭಾಗದಲ್ಲಿ ಒಂದು ಕಾಲಕ್ಕೆ ಕರೆಕ್ಟಾಗಿ ಐವತ್ತು ವರ್ಷ ಆದ ಐವತ್ತು ವರ್ಷದಿಂದ ಹಿಂದೆ ನಡೆದಂಥ ಘಟನೆಗಳು, ಅಂದರೆ ಎಂಬತ್ತರ ನಂತರ ತೊಂಬತ್ತರ ಆಸ್ ಆಸ್ಪಾಸ್ನಲ್ಲಿ ನಡೆದಂಥ ನಲ್ವತ್ತು ನಲವತ್ತೈದು ವರ್ಷದ ಹಿಂದಿನ ಘಟನೆಗಳು.
ಹೌದು, ತೊಂಬತ್ತರ ಆಸುಪಾಸಲ್ಲಿ.
ಸೊ ಮುಂದಿನ ಸಂಚಿಕೆಯಲ್ಲಿ ಈ ಒಂದು ಗೋವಿಂದು ಮತ್ತು ಗೋವಿಂದ್ ಮತ್ತು ತಮ್ಮಯ್ಯವರ ರೌಡಿಸಮ್ ಕಥೆ ಮುಂದೆ ಏನಾಗುತ್ತೆ, ಸ ಲೀಟರ್ ಮೋಹನ್ ಕಥೆ ಏನಾಗುತ್ತೆ, ಕ್ಯಾಸೆಟ್ ರಂಗನ ಕಥೆ ಏನಾಗುತ್ತೆ, ಈ ಎಲ್ಲ ಒಂದು ಮುಂದೆ ನೋಡೋಣ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದೀನಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಬೆಂಗಳೂರು ಅಂಡರ್ವಲ್ಡ್. ನಮಸ್ಕಾರ.
ಸ್ಟಾಕ್ ಮಾರ್ಕೆಟ್ನಲ್ಲಿ ಸಕ್ಸಸ್ಫುಲ್ ಟ್ರೇಡರ್ ಹಾಗೂ ಇನ್ವೆಸ್ಟರ್ ಆಗಬೇಕು ಅಂತ ನಿಮಗೂ ಅನಿಸ್ತಾ ಇದೆನಾ? ಸ್ಟಾಕ್ ಮಾರ್ಕೆಟಿನ ಸಪ್ತಸ್ವರಗಳ ಬಗ್ಗೆ ತಿಳ್ಕೋಬೇಕೆ ಅಥವಾ ಹೆಡ್ಜಿಂಗ್ ಕಲಿಬೇಕು ಅಂತ ಇದೆ, ಈ ಕೆಳಕಂಡ ನಂಬರ್ಗೆ ಕಾಲ್ ಮಾಡಿ ಹಾಗೂ ರಿಸರ್ವ್ ಮಾಡ್ಕೊಳ್ಳಿ. Thank you.